ಒಂದು ಕಾಲೇಜಿನಲ್ಲಿ ನಡೆದ ಮ್ಯೂಸಿಕಲ್ ನೈಟಲ್ಲಿ ಒಂದು ವರ್ಡ್ ಯೂಸ್ ಮಾಡಿಬಿಟ್ಟಿದ್ದಾರೆ. ಇಂಥ ಕನ್ನಡದವ್ರು ಇದ್ದಾಗಲೇ ಅದಕ್ಕೋಸ್ಕರನೇ ಹಿಂಗೆ ಪಹಲ್ಗಾಮಲ್ಲಿ ಇದಾಯಿತು, ಗಲಭೆ ಆಯಿತು. ಹಂಗಾಗಿ ಅಂತ ಅಂದಾಗ ಅವರು ಅಟ್ಲೀಸ್ಟ್ ನಾವು ತಪ್ಪು ಮಾಡಿದ್ವಿ, ತಪ್ಪು ಅಂದಿದ್ವಿ ಅಂತಲೂ ಅವ್ರ ಗಮನಕ್ಕೆ ಬಂದಿಲ್ಲ. ಎರಡನೇದು ಅವ್ರು ಫೇಸ್ಬುಕ್ಕಲ್ಲಿನೂ ಬಿಟ್ಟಿದ್ದಾರೆ, ಅದರಲ್ಲೂ ಅವರು ಅಲ್ಲಿ ಗೂಂಡಾಗಳ ಥರ ವರ್ತಿಸಿದ್ರು, ಅದಕ್ಕೋಸ್ಕರ ನಾನು ಮಾತಾಡಿದೆ ಅನ್ನೋದು ಬಂತೇ ಹೊರ್ತು ನಾವು ಅಂದ್ಕೊಂಡ್ವಿ ಅವರು ಸಾರಿ ಕೇಳ್ಬೋದೇನೋ ಅಂತೇಳಿ. ಆದರೆ ಇಲ್ಲಿವರೆಗೂ ಅವರಿಂದ ಏನೂ ಪಶ್ಚಾತ್ತಾಪನೇ ಇಲ್ಲ, ಯಾವುದೋ ರೀತಿಯ ಕ್ಷಮಾಪಣೆಯೂ ಆಗಿಲ್ಲ. ನಮ್ಮಲ್ಲಿ ಈಗ ಇವತ್ತಿನ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ನಮ್ಮ ಇವತ್ತಿನ ದಿನ ಎಲ್ಲರೂ ನಮ್ಮ ಅಂಗಸಂಸ್ಥೆಯ ಅಧ್ಯಕ್ಷರುಗಳಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ಗಳು ಇದ್ದಾರೆ, ಪ್ರೊಡ್ಯೂಸರ್ ಅಸೋಸಿಯೇಷನ್ ಅವರು ಇದ್ದಾರೆ, ಡೈರೆಕ್ಟರ್ ಅಸೋಸಿಯೇಷನ್ ಅವರು ಇದ್ದಾರೆ. ಎಲ್ಲರೂ ಜೊತೆಗೂಡಿ ಒಂದು ತೀರ್ಮಾನ ತಗೊಳ್ತಾ ಇದ್ವಿ. ಈ ಕ್ಷಣದಿಂದಲೇ ಅವ್ರಿಗೆ ನಾನ್ ಕೋಪ್ರೇಷನ್ ಅಸಹಕಾರ ತೋರಿಸ್ಬೇಕಂತೇಳಿ ಇವತ್ತಿಂದ ಯಾರೇ ಆಗಲಿ ಅವ್ರದ್ದು ಸಾಂಗ್ ಕರೆಯೋದಾಗಲಿ, ಅವ್ರ ಹತ್ರ ಸಾಂಗ್ ಮಾಡಿಸೋದಾಗಲಿ, ಯಾವುದೇ ರೀತಿಯ ಅವ್ರ ಜೊತೆಗೆ ನಾವು ಚಟುವಟಿಕೆ ಮಾಡಬಾರ್ದು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ಇನ್ನು ಮುಂದಿನ 2-3 ದಿನಗಳಲ್ಲಿ ಎಲ್ಲ ಇವ್ರನ್ನ ಕರೆದು ಯಾವ ರೀತಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಯಾವ ರೀತಿ ಅವ್ರನ್ನ ನಮ್ಮಿಂದ ದೂರ ಇಡೋಕ್ಕೆ, ಅವರು ಬೇಸರತ್ತಾಗಿ ನಮಗೆ ಕ್ಷಮೆ ಕೇಳೋವರೆಗೂ ಅವ್ರನ್ನ ನಾವು ಇಲ್ಲಿ ಹತ್ರ ಸೇರಿಸೋದಿಲ್ಲ. ನಮ್ಮ ಕರ್ನಾಟಕ ಜನತೆ ಎಷ್ಟು ಮುಗ್ಧರೋ, ಎಷ್ಟು ಸ್ವಾಭಾವಿಕ ಅಷ್ಟೇ ಕೆರಳ್ಬಿಟ್ಟಿದ್ದಾರೆ ಇವತ್ತಿನ ದಿನ. ಇಡೀ ಆ ಪಹಲ್ಗಾಮ್ ವಿಷಯನ ಇಡೀ ಭಾರತವೇ ಖಂಡಿಸ್ತಾ ಇದೆ. ಏನು ಅಷ್ಟು ಅಮಾನವೀಯವಾಗಿ ಸಾಯಿಸಿದ್ದಾರೆ, ಅದನ್ನು ಎಂಟೈರ್ ಭಾರತ ಅಲ್ಲದೆ ಬೇರೆ ದೇಶಗಳು ಖಂಡಿಸ್ತಾ ಇದ್ದಾವೆ. ಅಂಥದ್ರಲ್ಲಿ ಯಪ್ಪ ನೀವು ಈ ಥರ ಇರೋದ್ರಿಂದನೇ ಈ ಥರ ಘಟನೆ ಆಯಿತು ಅನ್ನೋದು ಅವ್ರು ಏನು ವಿಶ್ಲೇಷಣೆ ಮಾಡಿದಾರಲ್ಲ, ಅದು ನಿಜವಾಗ್ಲೂ ಭಾರಿ ತಪ್ಪಾಗತ್ತೆ. ಅವ್ರ ಮನಸ್ಸು ಇನ್ನೂ ಅರಿವಾಗಿಲ್ಲ ಅವ್ರಿಗೆ. ಇವತ್ತಿನ ದಿನ ನಾವು ಏನು ಇಲ್ಲೆಲ್ಲ ಸೇರಿದ್ವಲ್ಲ, ಅವರೆಲ್ಲ ಒಂದೇ ತೀರ್ಮಾನ ತಗೊಂಡಿದ್ವಿ. ಏನಂತ, ಅವರು ಏನು ನಮ್ಮ ಸೋನು ನಿಗಮ್ ಏನು ನಮ್ಮಲ್ಲಿ ಹಾಡು ಆಗೋದಾಗ್ಬೋದು, ಅವ್ರ ಹತ್ರ ಆಡಿಸೋದಾಗ್ಬೋದು, ಮ್ಯೂಸಿಕಲ್ ನೈಟ್ ಮಾಡೋದಾಗ್ಬೋದು, ಯಾರೂ ಅವ್ರನ್ನ ಇಲ್ಲಿಗೆ ಕರೀಲೇಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಯಾರು ಎಲ್ಲರೂ ಇದಕ್ಕೆ ಪಾಲಿಸ್ತಾರೆ ಅಂತೇಳಿ ನಾವು ಆ ಥರ ಅಂದ್ಕೊಂಡಿದ್ವಿ.
ಸರ್, ಈಗ ಆಲ್ರೆಡಿ ಕೆಲವು ಸಿನಿಮಾಗಳಿಗೆ ಹಾಡಿರ್ತಾರೆ.
ಹೇಳಿ ಸರ್. ಹೌದು ಸರ್.
ಅಂತ ಟೀಮ್ಗಳ ಜೊತೆ ಏನಾದ್ರು ಮಾತಾಡಿದ್ರ? ಹಾಡಿದ್ರೆ ಆ ಹಾಡುಗಳನ್ನ ರಿಲೀಸ್ ಮಾಡೋಕ್ಕೆ ಅವಕಾಶಗಳಿದೆಯಾ? ಅದಕ್ಕೆ ವಿರೋಧ ವ್ಯಕ್ತ ಆದ್ರೆ ಏನ್ ಮಾಡ್ತೀರಾ?
ಸರ್, ನಿಜ ನಿಜ. ತಾವು ಈಗ ಏನು ಕೇಳಿದರೆ ಅದಕ್ಕೆ ಹೇಳಿದೆ. ಈಗ ನಾವೆಲ್ಲ ಅವ್ರನ್ನ ಕರಿತಾ ಇದ್ವಿ, ಆಡಿಯೋ ಕಂಪನಿ ಅವ್ರನ್ನ ಕರಿತಾ ಇದ್ವಿ, ಏನು ಇವತ್ತು ರನ್ನಿಂಗ್ ಪ್ರೊಡ್ಯೂಸರ್ಸ್ ಇದ್ದಾರಲ್ಲ ಅವ್ರನ್ನೆಲ್ಲ ಕರಿತಾ ಇದ್ವಿ. ಯಾರು ಯಾರ್ದು ಯಾವ ಥರ ಅವ್ರ ಮೇಲೆ ಅವಲಂಬನೆ ಇಟ್ಕೊಂಡಿದ್ದಾರೋ ಅದನ್ನೆಲ್ಲ ಚರ್ಚೆ ಮಾಡಿ ಕೂಲಂಕುಷವಾಗಿ ಪರ್ಮನೆಂಟಾಗಿ ಏನಾರ ಒಂದು ಸಜೆಷನ್ ಇದು ಮಾಡೋದಾ ಅನ್ನೋದನ್ನು ನಮ್ಮ ಮೈಂಡಲ್ಲಿದೆ.
ಸರಿ, ಈ ಘಟನೆ ಆದ್ಮೇಲೆ ಅವ್ರನ್ನ
ಅವರು ಕ್ಷಮಾಪಣೆ ಹೇಳದೇ ಇದ್ದರೆ ಯಾವ ರೀತಿವರೆಗೂ ನಾವು ಹೋಗೋಕೆ ಸಿದ್ಧವಾಗಿದ್ವಿ.
ಆಯ್ತು, ಈಗ ಘಟನೆ ಆದ್ಮೇಲೆ ಫಿಲಂ ಚೇಂಬರ್ ಇಷ್ಟು ದಿನ ಆದ್ರೂ ಒಂದು ಸಂಪರ್ಕ ಮಾಡ್ಬೋದಿತ್ತಲ್ವಾ? ಎಂತೆಂಥದೋ ಸಿನಿಮಾಗಳಿಗೆ ಕರ್ಕೊಂಬಂದು ಆಡ್ಸೋರ ಹತ್ರ ಕಾಂಟ್ಯಾಕ್ಟ್ ಇರುತ್ತೆ, ಯಾಕೆ ಮಾಡ್ಲಿಲ್ಲ ಅಂತ?
ಯಾವ ಪ್ರಯತ್ನಕ್ಕೂ ಅವರು ಇದು
ಸರ್
ಯಾವ ಪ್ರಯತ್ನಗಳು ಮಾಡೇ ಇಲ್ವಲ್ಲ ಚೇಂಬರ್?
ಸಿಕ್ಕಿಲ್ಲ ಸರ್.
ಸರ್
ನಾವೆಲ್ಲ ಪ್ರಯತ್ನ ಪಟ್ಟಿದ್ದೀವಿ,
ಅಂದ್ರೆ ಚೇಂಬರ್ ಅಷ್ಟೊಂದು ವೀಕಾ ಸರ್?
ಪ್ರಯತ್ನ ಪಟ್ಟಿದ್ದೀವಿ,
ಇಲ್ಲ ಇಲ್ಲ ಸರ್, ಇಲ್ಲ
ಒಂದು ಕಾಂಟ್ಯಾಕ್ಟ್ ಮಾಡಕ್ ಆಗ್ಲಿಲ್ವಾ?
ಅಲ್ಲ, ಯಾರನ್ನ ಪ್ರಯತ್ನ ಮಾಡ್ತಾರೆ ಸರ್?
ಸಾರಿ, ನಾವು ಆ್ಯಕ್ಚುಲಿ
ಪ್ರಯತ್ನ ಪಟ್ಟಿದ್ದೀವಿ, ಸಂಪರ್ಕಕ್ಕೆ ಸಿಕ್ಕಿಲ್ಲ,
ಅದನ್ನ ಹೇಳ್ತಾ ಇರೋದನ್ನ ಪ್ರಯತ್ನ ಪಟ್ಟು ನಿಮ್ ಕಡೆ ನಿಮ್ಮಿಂದನೇ ಆಗಿಲ್ಲ ಅಂದ್ರೆ ಮತ್ತೆ ಕನ್ನಡಿಗರಿಗೆ ಅವ್ರು ಏನ್ ಮರ್ಯಾದೆ ಕೊಡ್ತಾರೆ ಅಂತ.
ಸಂಪರ್ಕಕ್ಕೆ ಸಿಕ್ಕಿಲ್ಲ ಸರ್.
ಸರ್ ನಾವೇನಾದ್ರು ಕೇಳಿ ಸರ್, ನಾವು Actually ನಾವು ವೇವ್ಸ್ ಪ್ರೋಗ್ರಾಮ್ಗೆ ಬಾಂಬೆಲಿದ್ವಿ.
Mobile switch off.
ಹಾಗೂ ಕೆಲವು ನಮ್ಮ ಮಿತ್ರರಿಗೆಲ್ಲ ಕೆಲವು ನಮ್ಮ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ವಿ. ಭಾರಿ ತಪ್ಪು ಅವ್ರು ಮಾತಾಡಿರೋದು, ಅವ್ರು ಮಾತಾಡಬಾರ್ದಾಗಿತ್ತು.
ಸರಿ ಇಲ್ಲ ಸರ್, ಸಂಪರ್ಕ ಮಾಡೋ ಸಾಧ್ಯತೆಗಳಿಲ್ಲ ಅಂದ್ರೆ ಕನ್ನಡ ಸಿನಿಮಾಗಳಿಗೆ ಆಡುವಂತ ಅವಕಾಶಗಳು ಹೆಂಗಾಗುತ್ತೆ?
ಈ ಇನ್ಸಿಡೆಂಟ್ ಆದ್ಮೇಲೆ ಸಂಪರ್ಕಕ್ಕೆ ಸಿಗ್ತಾ ಇರೋದು ಅವರು.
ನಿಜ. ಈಗ ಈ ಇನ್ಸೈಡ್ ಆದಮೇಲೆ ಎಲ್ಲನೂ ಇದು ಮಾಡ್ಕೊಂಡು ಕೂತವ್ರೆ.
ಯಾರು ಯಾರು ಸಂಪರ್ಕ?
Sonu Nigam.
ಹಾಂ,
ಬ್ಯಾನ್ ಆಗಲ್ಲಮ್ಮ, ಬ್ಯಾನ್ ಆಗಲ್ಲ.
ಅದು ನೋ ಕೋಪ್ರೇಷನ್.
ಅಸಹಕಾರ
ಬ್ಯಾನ್ ಯಾವ ರೀತಿ ಮಾಡಬೇಕು ಅಲ್ಲಮ್ಮ, ಬ್ಯಾನ್ ಯಾವ ರೀತಿ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ. ನಿರ್ಮಾಪಕರಿದ್ದಾರೆ, ಆಡಿಯೋ ಕಂಪನಿಯವರಿದ್ದಾರೆ, ಅವ್ರದ್ದು ಕೆಲವು ಅರ್ಧಂಬರ್ಧ ಆಗಿರುತ್ತೆ, ಅಂಥವೆಲ್ಲ ತಿಳ್ಕೊಂಡ್ಬಿಟ್ಟು ನಾವು.
ಸರ್, ಈಗ ಒಂದ್ ವೇಳೆ ಕ್ಷಮೆ ಕೇಳಿದ್ರೆ, ಒಂದ್ ವೇಳೆ ಕ್ಷಮೆ ಕೇಳಿದ್ರೆ ಮತ್ತೆ ಅವಕಾಶ ಕೊಡ್ತೀರಾ?
ಹಾಂ ಸರ್, ಬಹಿರಂಗವಾಗಿ ಎಂಟೈರ್ ನಮ್ಮ ಕರ್ನಾಟಕದ ಜನತೆಗೆ ಕ್ಷಮಾಪಣೆ ಕೇಳಿದಾಗ ನಾವು ಮಧ್ಯಾಹ್ನ ಚರ್ಚೆ ಮಾಡಿ ಏನು ಮಾಡಬೇಕು ಅನ್ನೋದು ನಾವು ತೀರ್ಮಾನ ಮಾಡ್ತೀವಿ ಸರ್.
ಅಲ್ಲ ಸರ್, ಕ್ಷಮೆ ಕೇಳಿದ ತಕ್ಷಣ ಮತ್ತೆ ಅವಕಾಶ ಕೊಟ್ರೆ ಏನ್ ಅರಿವಾಗುತ್ತೆ ಅವ್ರಿಗೆ? ಇಷ್ಟು ದಿನ ಆದ್ರೂ ಕೇಳ್ಬೋದಿತ್ತಲ್ವಾ? ಇಷ್ಟು ದಿನಾನೇ ಕೇಳಿಲ್ಲ ಅಂದ್ಮೇಲೆ.
ಒಂದು ಮಾತು ಕ್ವಶನ್ ಕೇಳ್ತೀನಿ, ಒಂದು ನಿಮಿಷ ಅಧ್ಯಕ್ಷ. ಅವರ ಸಂಘದ ಅಧ್ಯಕ್ಷ ಅಭಿಪ್ರಾಯ ಕೇಳ್ಕೊಳ್ತಾರೆ.
ಇಲ್ಲ ಇಲ್ಲಮ್ಮ, ಇವತ್ತು ಎಮರ್ಜೆನ್ಸಿಯಾಗಿ ಕರೆದಿದ್ವಿ. ಅವರು ಧರ್ಮ ಅವರು ಎಲ್ಲರ ಹತ್ರ ಮಾತಾಡಿದ್ದಾರೆ, ಆನ್ಲೈನಲ್ಲಿ ಮಾತಾಡ್ಕೊಂಡ್ಬಿಟ್ಟು ಔಟ್ಪುಟ್ ಅವ್ರು ಹೇಳ್ತಾರೆ ಏನಂತ.
ಅಲ್ಲ, ಅವ್ರು ಏನಂತ ಹೇಳಿ ರೆಕಗ್ನೈಸ್ ಏನು
ಸರ್, ಅದಲ್ಲ, ಅಸಹಕಾರ ಅಂತಂದ್ರೆ ಸರ್, ಇವತ್ತು ಸಭೆಯಲ್ಲಿ
ಸರ್ ಸರ್ ಸರ್
ಮಾತಾಡಿ.
ಸಂಗೀತ ಸಂಯೋಜಕರು, ನಿರ್ದೇಶಕರ ಸಂಘ, ನಿರ್ಮಾಪಕರ ಸಂಘ ಇದೆ ಸರ್.
ಹೌದು ಸರ್,
ಬರೀ ಮಾತಲ್ಲಿ ಹೇಳಿದಾರ ಅಥವಾ ಒಂದು ಲೆಟರ್ ಮುಖಾಂತರ ನಾವು ಅವ್ರಿಗೆ ಅಸಹಕಾರ ಕೊಡ್ತೀವಿ? ಈಗ ಆಲ್ರೆಡಿ ಧರ್ಮವೀರ್ ಮತ್ತೆ ಮೇಡಮ್ ಅವ್ರು ಬಿಟ್ಟರು ಬೇರೆ ಯಾರು ಬಂದಿಲ್ಲ. ಒಬ್ರು ಹರಿಕೃಷ್ಣ ಇರ್ಬೋದು, ಅರ್ಜುನ್ ಜನ್ಯ ಇರ್ಬೋದು, ಅಜನೀಶ್ ಲೋಕನಾಥ್, ರವಿ ಬಸ್ರೂರು, ಸಾಧು ಕೋಕಿಲ ಅವರು ಕೂಡ ಅಕಾಡೆಮಿಯಲ್ಲಿ ಇದ್ದಾರೆ. ಸೊ ಆದ್ರೂ ಕೂಡ ಅವ್ರು ಬಂದಿಲ್ಲ. ಸೊ ಅವ್ರ ಅಸಹಕಾರ ತೋರಿಸ್ತಾರೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಸಾಧು ಅವ್ರದ್ದು ಮಾತಾಡಿದ್ವಿ ಸರ್, ನಾವು ಸಾಧು ಅವ್ರ ಹತ್ರ ಮಾತಾಡಿದ್ವಿ.
ಈಗ ನಿನ್ನೆ ಈ ವಿಷಯವಾಗಿ ಸಂಘದಲ್ಲಿ ಕರ್ನಾಟಕ ಫಿಲ್ಮ್ ಮ್ಯೂಸಿಷಿಯನ್ಸ್
ಅವ್ರು ಮಾತಾಡ್ಲಿ, ಸಂಘದ ಅಧ್ಯಕ್ಷರು.
ಧರ್ಮ ಸರ್, ಅಧ್ಯಕ್ಷರದ್ದು ಆಗ್ಬಿಡ್ಲಿ ಕಂಪ್ಲೀಟ್ ಆಗಿ, ಆಮೇಲೆ ನೀವು.
ಅಸೋಸಿಯೇಷನ್ ಪರವಾಗಿ ಸರಿ ಸರ್. ಅಲ್ಲ, ಅವ್ರು ಹೇಳ್ತಾರೆ, ನಾನು ಮಾಡ್ಲಿ ಮಾಡಿ ಮಾತಾಡಿ.
ಆಡಿಯೋ ಸಿಗಲ್ಲ ಸರ್, ಆಡಿಯೋ ಸಿಗಲ್ಲ ಅಲ್ಲಿ, ಅವ್ರು ಮಾತಾಡಿದ್ದು ರೆಕಾರ್ಡ್ ಆಗಲ್ಲ
ಅಲ್ಲ, ಅದೇ
ಹಾಂ, ಕೇಳಿ ಸರ್, ಕೇಳಿ ಸರ್.
ಅವ್ರ ಅಸಹಕಾರ ತೋರಿಸ್ತಾರೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಸರ್?
ಈಗ ತಾನೇ ಚರ್ಚೆ ಮಾಡಿದ್ವಿ ಸರ್, ಅವರು ಆಲ್ರೆಡಿ ಫೋನಲ್ಲಿ ಮಾತಾಡ್ತೀವಿ ಸರ್,
ಅಲ್ಲ, ಸಭೆಗೆ ಬಂದಿಲ್ವಲ್ಲ ಸರ್?
ಅವ್ರು ಮಾತಾಡ್ಕೊಂಡಿದ್ದಾರೆ
ಮಾತಾಡಿದ್ವಿ,
ಸರ್. ಆಯ್ತು, ಇದಕ್ಕೆ ಈಗ ಸರ್
ಮ್ಯೂಸಿಕ್ ಡೈರೆಕ್ಟರ್ಸ್.
ಕೊಡ್ತಾರೆ ಸರ್. ಇನ್ಮೇಲೆ ನಾವು ಪತ್ರ ಮುಖೇನ ಎಲ್ಲರಿಗೂ ಲೆಟ್ರ್ ಕಳಿಸ್ತೀವಿ ಸರ್.
ಸರ್
ಈ ಥರ ನಾವು ಅವಸರ ತೋರಿಸಿದ್ದೀವಿ ನಮ್ಮ ಇಂಡಸ್ಟ್ರಿಯಿಂದ, ನೀವು ಯಾರನ್ನೂ ಅವ್ರನ್ನ ಎಂಟರ್ಟೈನ್ ಮಾಡಬೇಡಿ ಅಂತೇಳಿ ನಾವು ಎಲ್ಲರಿಗೂ ಲೆಟ್ರ್ ಮುಖೇನೂ ಕಳಿಸ್ತೀವಿ
ಇವಾಗ ಮೀಟಿಂಗ್ ಕರ್ಕೋತಾ ಇದ್ವಿ.
ಸರ್, ಈಗ ಕ್ಷಮೆ ಕೇಳಿದ್ರು ಕೂಡ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವಕಾಶ ಕೊಡಬಾರ್ದು ಅನ್ನೋದು ಸಾಕಷ್ಟು ಜನರ ಆಕ್ರೋಶ ಆಗಿದೆ. ಮೊನ್ನೆ ಬಂದಂತ ಕನ್ನಡ ಪರ ಸಂಘಟನೆಯವರು ಅದೇ ಹೇಳಿದ್ರು, ಇದು ಕ್ಷಮಿಸುವಂತದ್ದಲ್ಲ, ಕ್ಷಮೆ ಕೇಳಿದ್ರು ಕೂಡ ಅವ್ರು ಬೇಡ, ನಮ್ಮ ಭಾಷೆಯಲ್ಲಿ ಇರೋರಿಗೆ ಆಡೋಕೆ ಅವಕಾಶ ಕೊಡಿ, ನಮ್ಮಲ್ಲಿ ಪ್ರತಿಭೆಗಳಿಲ್ವಾ ಅಂತಾರೆ. ಇದಕ್ಕೆ ನಿರ್ಧಾರ ಏನು?
ಸರ್. ಇಡೀ ಇಂಡಸ್ಟ್ರಿನೇ ಬೇಡ ಅಂದಾಗ ನಾವು ಖಂಡಿತ ಬೇಡ ಸರ್, ನಮಗೆ ಅಂಥವ್ರು ಬೇಕಾಗಿಲ್ಲ ಅಂಥವ್ರು.
ಯಾರಾದ್ರೂ ಕರೆಸಿ ಅವರನ್ನ ಹಾಡು ಹೇಳಿಸಿದ್ರೆ ಏನ್
ಮೇಲೆ ಕ್ರಮ ತಗೊಂತೀವಿ.
ಇಲ್ಲ ಇಲ್ಲ, ಅಲ್ಲಲ್ಲಮ್ಮ, ನಾವು ಏನು
ಕ್ರಮ ತಗೊಂತೀವಿ.
ಯಾರಾದ್ರೂ ಕರೆಸಿ ಅವರನ್ನ ಹಾಡು ಹೇಳಿಸಿದ್ರೆ ಏನ್ ಕ್ರಮ?
ಖಂಡಿತ ಕ್ರಮ ತಗೊಳ್ತೀವಮ್ಮ.
ಏನ್ ಕ್ರಮ ಅದಕ್ಕೆ?
ಅಲ್ಲಲ್ಲ, ಅಟ್ಲೀಸ್ಟ್ ನಮ್ಮಲ್ಲಿ ಇಲ್ಲಿ ಏನು ನಮ್ಮ ಏನು ಮೆಂಬರ್ಸ್ ಆಗಿರ್ತಾರೋ ಅವ್ರು ಯಾರು ಮಾಡಿದಾಗ ಅವ್ರಿಗೆ ನಾವು ಯಾವ ರೀತಿ ಕ್ರಮ ತಗೊಳ್ಳೋದು ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ನಿಮ್ಗೆ ತಿಳಿಸ್ತೀವಿ.
ಸರ್, ಮ್ಯೂಸಿಕ್ ಡೈರೆಕ್ಟರ್ ಅಸೋಸಿಯೇಷನ್ ಇಂದ ಅವರು ಒಂದು ಸರ್ ಮಾತು.
ಮಾತು.
ಸರ್.
ಸರ್, ಈಗ ಒಂದೊಂದು ಇನ್ಸಿಡೆಂಟ್ ಆದಾಗ ಚಿತ್ರರಂಗ ಯಾರೇ ಸಣ್ಣ ಕೆಲಸ ಮಾಡಲಿ, ಬೇರೆ ಊರಿಂದ ಬಂದವರು ಅವ್ರ ನಂಬರ್, ಅವ್ರ ಡಾಟಾಗಳನ್ನೆಲ್ಲ ನೀವು ಎತ್ತಿಟ್ಕೋಬೇಕು ಚೇಂಬರ್ ಅವರು.
ಖಂಡಿತ ಇದೆ ಸರ್, ಈಗ ಸೌಲಭ್ಯ ಸಿಗ್ತಾ ಇಲ್ಲ ಸರ್, ಈಗ ಸಿಗ್ತಾ ಇಲ್ಲ.
ಚೇಂಬರ್ ಎಷ್ಟು ಗಟ್ಟಿ ಇದೆ ಅಂತ ಯೋಚನೆ ಆಗುತ್ತೆ.
ಅಲ್ಲಲ್ಲ, ಈ ಇನ್ಸಿಡೆಂಟ್ ಆದಮೇಲೆ ಸರ್ ಸರ್ ಅದೆಲ್ಲ ಮಾತಾಡಬೇಡಿ ಸರ್.
ತಾಕತ್ತಿಲ್ವಾ ಚೇಂಬರ್ಗೆ? ಇನ್ನೇನ್ ಹಂಗೆ
ಈ ಇನ್ಸಿಡೆಂಟ್ ಆದಮೇಲೆ ಅಯ್ಯಪ್ಪ ಯಾರ ಕೈಗೂ ಸಿಗ್ತಾ ಇಲ್ಲ.
ಶಿವಣ್ಣ ಅವ್ರ ಮುಂಗಡೆ ಒಂದು ಬೇಡಿಕೆ ಇಟ್ರಿ, ಇಡೀ ಇಂಡಸ್ಟ್ರಿಗೆ ಒಂದೇ ಫಿಲ್ಮ್ ಚೇಂಬರ್ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಈಗ ಇಲ್ಲಿ ತನಕ ನೋಡ್ತಾ ಇದೀವಿ, ಒಂದು ಘಟನೆಗೆ ಒಂದು ಹೋರಾಟಕ್ಕೆ ಯಾರು ಕೂಡ ಬರಲ್ಲ, ಕಲಾವಿದರು ಬರಲ್ಲ, ನಿರ್ದೇಶಕರು ಬರಲ್ಲ.
ಹೌದು.
ಎಷ್ಟು ದಿನ ಆಯ್ತು ಸರ್, ಅಷ್ಟು ವರ್ಷದಿಂದ ಬರ್ತಾನೆ ಇದೀವಿ. ಒಂದು ಹೋರಾಟಕ್ಕೆ ಯಾರು ಬಂದು ದನಿ ಸೇರಿಸ್ತಾರ, ಒಗ್ಗೂಡ್ತಾರ? ಒಂದೂ ಇಲ್ಲ. ಎಷ್ಟೊಂದು ಬರ್ಕೊಳ್ಳೋದು?
ಯಾವ ಸರ್? ಸರ್, ಕಾವೇರಿ ಹೋರಾಟ ಬಂದಾಗ ಬಂದಿಲ್ವ ಸರ್ ಎಲ್ಲರೂ?
ಸರ್, ಕಾವೇರಿ ವಿಚಾರ ತುಂಬಾ ದೊಡ್ಡ ವಿಚಾರ. ಅದನ್ನ ಇಲ್ಲಿ ಹೇಳಿ, ಇಂಡಸ್ಟ್ರಿ ಸಂಬಂಧಪಟ್ಟ
ಹಾ. ಇಂಡಸ್ಟ್ರಿ ಸಂಬಂಧಪಟ್ಟಾಗಲೂ ನಾವು ಕರೆದಾಗ ಎಲ್ಲರೂ ಬರ್ತಾ ಇದ್ದಾರೆ ಸರ್. ಸರ್, ನಾವು ಸಣ್ಣ ಹೆಲ್ತ್ ಕ್ಯಾಂಪ್ ಮಾಡಿದ್ವಿ, ಅದಕ್ಕೆಲ್ಲರೂ ಅಟೆಂಡ್ ಆಗಿದ್ರು.
ಸರ್, ವಾಣಿಜ್ಯ ಮಂಡಳಿ ಏನೇ ಮಾಡ್ಲಿ ಸರ್, ಕಲಾವಿದರ ಸಂಘ ನಮ್ಗೆ ಸಂಬಂಧನೇ ಇಲ್ಲ ಅನ್ನೋ ತರನೇ ಇರುತ್ತೆ ಸರ್.
ಇಲ್ಲ ಸರ್, ನಾನು ಇದ್ರ ವಿಷಯವಾಗಿ ರಾಗ್ಲೈನ್ ಅವ್ರ ಹತ್ರ, ದೊಡ್ಡಣ್ಣವ್ರ ಹತ್ರನೂ ಮಾತಾಡಿದ್ವಿ.
ಎಲ್ಲ ಕಲಾವಿದರು ಬಂದಿದ್ರು.
ಇಷ್ಟಲ್ಲೇ ನಮ್ಮ ನಾಯಕ ನಟರೆಲ್ಲನೂ ಒಂದು ಕಡೆ ಸೇರಿಸ್ತೀವಿ ಅಂತಲೂ ಹೇಳಿದ್ದಾರೆ.
ಫಾರ್ your kind information, ಸಮಸ್ಯೆ ಆದಾಗ ಮಂಡ್ಯದಿಂದ ಅಂಬರೀಷ್ ಅಣ್ಣ ಎಡಗೈಯಲ್ಲಿ ರಾಜೀನಾಮೆ ಬಿಸಾಕ್ಬಿಟ್ರು.
ಒಂದೇ ಟೈಮ್ ನಡೆಯುತ್ತೆ ಸರ್.
ಅದು ಆಗ
ಅಲ್ಲ, ದಯವಿಟ್ಟು ಇಟ್ಕೊಳ್ಳಿ. ಕಲಾವಿದರ ಸಂಘ ಬರಲ್ಲ ಅನ್ನೋದನ್ನ ಹೇಳ್ಬೇಡಿ.
ಯಾರಿದ್ದಾರೆ ಸರ್? ಚಿತ್ರರಂಗದ ಪರವಾಗಿ ನಿಂತು ಮಾತಾಡುವಂತ
ಕಲಾವಿದರ ಸಂಘ ಈಗ ಅಲ್ಲ, ಅವತ್ತು ಅಂಬರೀಷ್ ಅವ್ರ ಕಾಲದಲ್ಲಿ ಖಂಡಿತ ಇತ್ತು, ಒಪ್ಕೋತೀವಿ. ಈಗ ಆ ಒಗ್ಗಟ್ಟು ಇಂಡಸ್ಟ್ರಿ ಇಲ್ಲ ಒಪ್ಕೊಂಡಿದೆ.
ಸರ್, ಈಗಲೂ ಇದೆ. ಆ ತಪ್ಪು ತಿಳ್ಕೊಂಡಿದ್ರೆ ಈಗಲೂ ಇದೆ ಇಂಡಸ್ಟ್ರಿ ಸರ್. ಇಲ್ಲ ಅಂದರೆ ಮೊನ್ನೆ ಎಲ್ಲ ಕರೆದಾಗ ಎಲ್ಲರೂ ಬಂದಿದ್ರಲ್ಲ ಸರ್.
ಸರ್,
ತಮ್ಮ ಮೀಡಿಯಾದಲ್ಲಿ ಹೇಳಿದ್ರ ಎಲ್ಲರೂ
ನಮ್ಮ ಹತ್ರ ಎಷ್ಟು ಬೈಕ್ಸ್ ಇದೆ, ಇಂಡಸ್ಟ್ರಿ ಒಗ್ಗಟ್ಟಿಲ್ಲ, ಚಿತ್ರೋದ್ಯಮ ಮುನ್ನಡೆಸೋರಿಲ್ಲ ಅಂತ.
ಈ ಮೊನ್ನೆ ಶಿವಣ್ಣ ಬರ್ಲಿಲ್ರಾ?
ಅವ್ರು ಬಂದಿಲ್ವಾ? ಮುರಳಿ ಬಂದಿಲ್ವಾ? ವಿನೋದ್ ರಾಜ್ ಬಂದಿಲ್ಲ.
ಸರ್, ಆ ತರದ ಕಾರ್ಯಕ್ರಮ ಅಲ್ಲ ಸರ್, ಚಿತ್ರೋದ್ಯಮದ ವಿಚಾರ
ಸರ್, ಇಷ್ಟರಲ್ಲೇ ಎಲ್ಲರನ್ನೂ ಸೇರಿಸ್ತಾ ಇದ್ವಿ ಇದೇ ವಿಷಯಕ್ಕೆ. ಇನ್ನೊಂದಿನ ನಾವು ತಮ್ಮನ್ನೆಲ್ಲ ಆಹ್ವಾನ ಮಾಡ್ತೀವಿ, ಬನ್ನಿ. ಏನು ಅವರು ನೀವೇನು ಸಾರಿ ಹೇಳಿದ್ರೆ ಏನು ಮಾಡಬೇಕು, ಸಾರಿ ಹೇಳ್ದೇ ಇದ್ರೆ ಏನು ಮಾಡಬೇಕು ಅಂತ ಹೇಳಿದ್ರಲ್ಲ, ಅದನ್ನು ಚರ್ಚೆ ಮಾಡಿ ನಾವು ತೀರ್ಮಾನ.
ಎಷ್ಟು ದಿನ ಚರ್ಚೆ ಮಾಡ್ತಾರೆ? ಇನ್ಸಿಡೆಂಟ್ ಆಗಿ ಇಷ್ಟು ದಿನ ಆಯ್ತು.
ಸರ್, ಇದೇ ವಾರದಲ್ಲಿ.
ಇಲ್ವಲ್ಲ ಸರ್, ಎಲ್ಲ ಬಾಂಬೆಗೆ ಹೋಗಿದ್ರು, ನಿನ್ನೆ ಬಂದಿದ್ದಾರೆ,
ಮರ್ಯಾದೆ ಕೊಟ್ಟು ಬರಲ್ಲ ನೀವು ಕರೆದಾಗ್ಲೇ ಇಂಡಸ್ಟ್ರಿಗೆ. ಇದನ್ನೇ ಹೇಳ್ತಾರೆ.
ಸರ್, ನಾವು ಇವತ್ತು ಯಾರು ಕರೆದಿಲ್ಲ.
ಅಲ್ಲಿವರೆಗೆ ನಾನ್ ಕೋಆಪರೇಷನ್.
ಸರ್, ನಿಮ್ಮ ಅಭಿಪ್ರಾಯ ಬ್ಯಾನ್ ಮಾಡ್ಬೇಕು ಅಥವಾ ಹಿಂಗೆ ಮುಂದುವರಿಸಬೇಕು
ಮೇಡಮ್, ಒಂದು 3-4 ಡೇಸಲ್ಲೇ ನಿಮಗೆ ಅದನ್ನು ಹೇಳ್ತೀವಿ ಯಾವ ರೀತಿ ಮಾಡಬೇಕಂತೇಳಿ. ಸರ್, ಎಲ್ಲದಕ್ಕೂ ಒಂದು ಕ್ಷಮಾಪಣೆ ಅನ್ನೋದು ಇದ್ದೇ ಇರುತ್ತಲ್ವಾ? ಅದಕ್ಕೆ
As it is.
ಎರಡನೇ ವಿಡಿಯೋದಲ್ಲಿ ಕ್ಷಮಾಪಣೆನೇ ಕೇಳಿದ್ದಲ್ವ ಅವ್ರು? ಯಾವ ರೀತಿ ಕೇಳಿದ್ದಾರೆ ಅಂತ ನಿಮ್ಗೆ ಗೊತ್ತಿದೆ.
ಕ್ಷಮಾಪಣೆ ಕೇಳಿಲ್ಲ.
ಕೇಳಿಲ್ಲ, ಸಮರ್ಥನೆ ಮಾಡಿದ್ದಾರೆ ಅಷ್ಟೇ.
ಸಮರ್ಥನೆ ಮಾಡಿದ್ದಾರೆ.
ಅಮ್ಮ, ಅಲ್ಲೂ ಕೂಡ ಗೂಂಡಾಗಳು ಅಂತ ಹೇಳಿದ್ದಾರೆ.
ಅಲ್ಲ, ಸಮರ್ಥನೆ ಮಾಡಿದ್ದಾರೆ. ಯಾವುದೇ ರೀತಿಯ ಕ್ಷಮಾಪಣೆ ಕೇಳಿಲ್ಲ.
ನಿರ್ದೇಶಕರ ಸಂಘದ ಎರಡು ಮಾತಾಡ್ತಾರೆ. ಅಣ್ಣ, ನಿರ್ದೇಶಕರ ಸಂಘದ ಎರಡು ಮಾತಾಡ್ತಾರೆ.
ಈಗ
ನಿರ್ದೇಶಕ ಸಂಘದ ಅಧ್ಯಕ್ಷರು ಮಾತಾಡಿ.
ಸರ್, ನಾನು ಒಂದೇ ನಿಮಿಷ ಅಲ್ಲಿ ಕ್ಲಿಯರ್ ಮಾಡ್ತೀನಿ.
ಮ್ಯೂಸಿಕ್ ಡೈರೆಕ್ಟರ್
ಇವತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಎಲ್ಲರನ್ನು ಕರೆದು ಇದ್ರ ಬಗ್ಗೆ ಒಂದು ನಿರ್ಧಾರ ತಗೋಬೇಕು ಅಂತ ಕರೆದ್ರು. ಕರೆದು ಏನು ಮಾಡ್ಬೋದು ಅಂತ ಕೇಳಿದ್ರು. ನಮ್ಮದು ಒಂದೇ ನಿರ್ಧಾರ, ಕನ್ನಡಕ್ಕೆ, ಕನ್ನಡಿಗರಿಗೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವಮಾನ ಆಗಿದೆ, ಈ ಕ್ಷಣದಿಂದಲೇ ಆತನನ್ನು ಬ್ಯಾನ್ ಮಾಡಬೇಕು ಅಂತ ಕೇಳಿದ್ದೀವಿ ನಾವು. ನಾವು ಬೇಕಾದರೆ ಎಲ್ಲರ ಸಹಿನ ಸಂಗ್ರಹ ಮಾಡಿ ವಾಣಿಜ್ಯ ಮಂಡಳಿಗೆ ಕೊಡಲಿಕ್ಕೆ ನಾನು ರೆಡಿ ಇದ್ದೀನಿ. ದಯಮಾಡಿ ಅವರು ಮಾಡಿದ್ದು ತಪ್ಪು. ಅವರಿಗೆ ಕನ್ನಡ ಚಿತ್ರರಂಗದಿಂದ ಅತಿಯಾದಂಥ ಅವಕಾಶವನ್ನು ಕೊಟ್ಟಿದ್ದೀವಿ. ಇವತ್ತು ಕನ್ನಡಕ್ಕೇ ಅವಮಾನ ಮಾಡ್ತಿದ್ದಾರೆ, ಕನ್ನಡ ಚಿತ್ರರಂಗಕ್ಕೆ ಅವಮಾನ ಆಗಿದೆ. ಆ ಕಾರಣದಿಂದ ಈ ಕ್ಷಣದಿಂದಲೇ ಅವ್ರನ್ನ ಬ್ಯಾನ್ ಮಾಡಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ ಸರ್.
ವಿಶ್ವನಾಥ್ ಸರ್, ಈಗಾಗಲೇ ಹಾಡಿಸಿರುವಂತ ಸಿನಿಮಾ ಟೀಮ್ಗಳಿಗೆ, ಡೈರೆಕ್ಟರ್ಗಳಿಗೆ ನೀವು ಹೆಂಗೆ ಕ್ರಮ ತಗೊಳಕ್ ಸಾಧ್ಯ ಇದೆ?
ಇಲ್ಲ, ಅದು ಈಗ ನಾವು ಏನಂದ್ರೆ ಚೇಂಬರ್ ಏನು ನಮ್ಮ ಹತ್ರ ಸಹಿ
ಇಶ್ಯೂ ಆದಾಗ ಆಟೋಮೆಟಿಕ್ಲಿ ಅದನ್ನ ಪ್ರಮೋಷನ್ ಬಳಸ್ಕೊತಾರೆ, ಮತ್ತೆ ಸಾಂಗ್ ರಿಲೀಸ್ ಮಾಡ್ತಾರೆ. ಅವ್ರಿಗೆ ಏನ್ ಹೇಳ್ತೀರಿ?
ಇಲ್ಲ ಇಲ್ಲ ಸರ್, ಮಾಡಕ್ ಬರಲ್ಲ ಅದು.
ಅದು ಹಂಗೆ ಬರಲ್ಲ. ಈಗ ಅದಕ್ಕೆ ಮುಂದಿನ ನಿರ್ಧಾರ ತಗೋತಾರೆ. ಬಟ್ ಈಗಲಿಂದಲೇ ಆ ಯಪ್ಪನ್ನ ಬ್ಯಾನ್ ಮಾಡ್ತಾರೆ. ಆ ಯಪ್ಪ ಆಡುವಂಗಿಲ್ಲ, ಏನಿಲ್ಲ. ಆ ಧೈರ್ಯ ಇದೆ. ವಾಣಿಜ್ಯ ಮಂಡಳಿಯವರು ಆ ತೀರ್ಮಾನ ತಗೊಳ್ತಾರೆ ಅನ್ನುವ ಧೈರ್ಯ ನಮಗಿದೆ. ಅದಕ್ಕೋಸ್ಕರ ನಾವು ಬಂದಿದ್ದೀವಿ.
ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸ್ ಅಸೋಸಿಯೇಷನ್ ಅಲ್ಲಿ ಮಾತಾಡ್ಕೊಂಡು ಬಂದು ಅವರು ಅದನ್ನೆಲ್ಲ ಒಂದು ಕೊಟ್ಟಿದ್ದಾರೆ.
ಸಂಗೀತ ನಿರ್ದೇಶಕರು ಕೂಡ ಆಡಿಯೋ ಸಂಸ್ಥೆಗಳು ಕಡೆಯಿಂದನೂ ಕೂಡ ಒಂದು ಡಿಮ್ಯಾಂಡ್ ಇರುತ್ತೆ.
Definitely.
ಗಾಯಕರಿದ್ರಷ್ಟೇ ನಾವು ನಿಮ್ಮ ಆಡಿಯೋ ರೈಟ್ಸ್ ನ ತಗೋತೀವಿ ಅಂತ.
ಅದೆಲ್ಲ ಚರ್ಚೆ ಆಗಿದೆ.
ಸಲಹೆಯನ್ನು ನೀವೀಗ ಆಡಿಯೋ ರೈಟ್ಸ್ ಆಡಿಯೋ
ಖಂಡಿತ ಸರ್, ಅದಕ್ಕೆ ಅವ್ರನ್ನೆಲ್ಲ ಕರೆಸ್ತಾ ಇದ್ವಿ, ಒಂದು ರೌಂಡ್ ಮಾತಾಡಿದ್ವಿ.
ಇಲ್ಲಾಂದ್ರೆ ಕೆಲವು ಆಡಿಯೋ ಸಂಸ್ಥೆಗಳು ಸೋನು ನಿಗಮೇ ಬೇಕು, ಸಚಿನ್ ಹೆಗ್ಡೆನೇ ಬೇಕು, ಇವರೇ ಬೇಕಂತ ಡಿಮ್ಯಾಂಡ್ ಇರುವಂತದ್ದು
ಅದು ಬಿಟ್ಟು ಬೇರೆ ಆಡಿಯೋ ಸಂಸ್ಥೆಗಳು ನೀವು ಕಾಂಟ್ಯಾಕ್ಟ್ ಮಾಡಿದಾಗ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ?
ಖಂಡಿತ ಬರ್ತೀವಿ ಅಂತ ಹೇಳಿದಾರಮ್ಮ. ನಮ್ಮ ಧರ್ಮನೂ ಇದ್ರ ಜೊತೆಲಿ ಭದ್ರಾಗಿರ್ತೀವಿ ಅಂತಾನೆ ಹೇಳಿದ್ದಾರೆ.
ನೀವೇನ್ ತೀರ್ಮಾನ ತಗೋತೀರ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಏನ್ ಹೇಳಿದ್ರೆ?
ನೀವು ಮಾತೃ ಸಂಸ್ಥೆಯಿಂದ ಏನೇ ತೀರ್ಮಾನ ಅದಕ್ಕೆ
ಅಲ್ಲಮ್ಮ, ನೀವು ಏನು ತಗೊಳ್ತಿರೋ ತೀರ್ಮಾನ ಅದಕ್ಕೂ ಬದ್ಧವಾಗಿರ್ತೀವಿ ಅನ್ನೋ ಮಾತು ಅವರಿಂದ ಬಂದಿದೆ. ಈಗ ಇವರು ಕೇಳಿದ್ದಾರೆ, ಆನ್ಲೈನಲ್ಲಿ ಮಾತಾಡ್ತಿದ್ದಾರೆ ಧರ್ಮ ಅವರು, ಕೇಳಿ.
ಅಲ್ಲ, ಮುಖ್ಯ ಅಲ್ಲ, ಯಾರ ಹತ್ರ, ಅಲ್ಲಲ್ಲ, ಒಂದು ನಿಮಿಷ, ಯಾರ ಹತ್ರ ಸಾಂಗ್ ಆಡಿಸ್ಬೇಕು ಮಾಡೋದು ಮುಖ್ಯವಾಗಿ ನಿರ್ಮಾಪಕ ನಿರ್ದೇಶಕ ಡಿಸೈಡ್ ಮಾಡ್ತಾರೆ ಸರ್. ಕಂಪ್ನಿಯವ್ರ ಹತ್ರ ಆಮೇಲೆ ಹೋಗ್ತೀವಿ. ಆಡಿಸಿದ್ಮೇಲೆ ಅವ್ರ ಹತ್ರ ನಾವು ಅವ್ರ ಹತ್ರ ಇವರು ಕೂಡ ಕರ್ಸಿ ನಾವು ಮಾತಾಡ್ತೀವಿ. ಫಸ್ಟ್ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟ್ರು ಅವ್ರು ಏನಾಗಿದೆ, ಅವ್ರ ಅಸೋಸಿಯೇಷನ್ ಏನು ಚರ್ಚೆ ಇದೆ ಅವ್ರು ಹೇಳ್ತಾರೆ ಅವ್ರು.
ಸರ್, ನೀವು ಸ್ವಲ್ಪ ಈ ಕಡೆ ಸರ್, ನೀವು ಸ್ವಲ್ಪ ಹಂಗೆ ಹಂಗೆ
ಸೊ ಒಂಚೂರು ಆಡಿ ಒಂದು.
ಬನ್ನಿ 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 ಬನ್ನಿ.
ಚೇರ್ ಈ ಕಡೆ ಶಿಫ್ಟ್ ಆಗಿ ಮತ್ತೆ ಅವ್ರು ಇನ್ನೊಂದು ಸ್ವಲ್ಪ ಇದ್ದಾರೆ,
ಇಲ್ಲ ಇಲ್ಲ, ಪರವಾಗಿಲ್ಲ. ಓಕೆ, ಫಸ್ಟು ನಿಮ್ಮ ಕ್ವಶನಿಗೆ ನಾನು ಆನ್ಸರ್ ಮಾಡ್ತೀನಿ.
ಸ್ವಲ್ಪ ಜೋರಾಗಿ ಹೇಳಿ ಸರ್.
ಓಕೆ, ಫಸ್ಟ್ ನಾನು ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಬೇರೆ ಯಾರು ಬಂದಿಲ್ಲ ಇಲ್ಲಿ ಸಂಗೀತ ನಿರ್ದೇಶಕರು ಅಂತ ಒಂದು ಪ್ರಶ್ನೆ ಕೇಳಿದ್ರಿ ನೀವು.
ಹೌದು ಸರ್.
ಈ ವಿಷಯ ನಡೆದ ಮೇಲೆ ನಾನು ಪ್ರವೀಣ್ ಸರ್ ಮತ್ತು ಅಧ್ಯಕ್ಷರು ನಮ್ಮ ಹತ್ರ ಮಾತಾಡಿ ಈ ಥರ ನಡೆದಕ್ಕೆ ಇದಕ್ಕೆ ಯಾವ ಥರ ಕ್ರಮ ಕೈಗೊಳ್ಬೇಕಂತ ಕೇಳಿದಾಗ ಅವರು ನಮ್ಮ ಅಸೋಸಿಯೇಷನ್ ನಾವೆಲ್ಲರ ಹತ್ರನೂ ಡಿಸ್ಕಸ್ ಮಾಡಿ, ನಮ್ಮ ಅಧ್ಯಕ್ಷರು ಸಾಧು ಕೋಕಿಲ ಅವರು ಇದ್ದರು, ಹರಿಕೃಷ್ಣ ಅವರು ಸೇರಿದಂತೆ ಎಲ್ಲರ ಹತ್ರನೂ ಮಾತಾಡಿದ್ದೀವಿ ನಾವು. ಮಾತಾಡಿದ್ಮೇಲೆ ಇವತ್ತು ಎಲ್ಲರೂ ಬಂದು ಬರೋಕ್ಕಾಗಲಿಲ್ಲ. ಆದರೆ ಅವ್ರನ್ನ ನಾನು ರೆಪ್ರೆಸೆಂಟ್ ಮಾಡಿ as a secretary of the association ನಾನು ಮಾತಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದು ಅವ್ರ ಹತ್ರ ಏನು ಡಿಸ್ಕಸ್ ಮಾಡಿ ಎಲ್ಲರ ಒಪಿನಿಯನ್ ಏನಿದೆ ಅದನ್ನ ಇಟ್ಕೊಂಡು ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಒಪಿನಿಯನ್ ಏನಂತಂದರೆ, ಖಂಡಿತ ಕನ್ನಡಕ್ಕೆ ಅವಮಾನ ಮಾಡಿದವ್ರನ್ನ ನಾವು ಯಾವುದೇ ರೀತಿ ಪ್ರೋತ್ಸಾಹ ಮಾಡೋದು ತಪ್ಪು. ಬರೀ ನಮ್ಮ ಇಂಡಸ್ಟ್ರಿ ಅಲ್ಲ, ನಮ್ಮ ಕನ್ನಡ ಪ್ರೇಮಿಗಳು, ಕನ್ನಡ ಚಿತ್ರ ಪ್ರೇಮಿಗಳು ಅವರು ಕೂಡ ಯಾರು ಇದನ್ನು ಎನ್ಕರೇಜ್ ಮಾಡ್ಬೋದು. ಬರೀ ನಾವು ಅವ್ರಿಗೆ ನಾನ್ ಕೋಆಪರೇಷನ್ ಕೊಟ್ಟರೆ ಸಾಲದು, ಇಡೀ ಚಿತ್ರರಂಗ ಜೊತೆಗೆ ಚಿತ್ರ ಪ್ರೇಮಿಗಳು ಎಲ್ಲ ಸೇರಿ ನಾನ್ ಕೋಆಪರೇಷನ್ ಮಾಡಬೇಕು. ಜೊತೆಗೆ ಅವರು ಹೇಳ್ದಂಗೆ ಒಂದು ಪಾಯಿಂಟ್ ಇದೆ, ಆಡಿಯೋ ಕಂಪ್ನಿಯವರು ಪ್ರೆಷರ್ ಇರುತ್ತೆ. ಮತ್ತು ಸರ್ ಹೇಳ್ದಂಗೆ ಡೆಫಿನೆಟ್ಲಿ ಒಂದು ಸಾಂಗ್ ಯಾರು ಹಾಡ್ಬೇಕನ್ನೋದು ಡಿಸಿಷನ್ ಮೇನ್ಲಿ 4 ಜನದಿರುತ್ತೆ. ಒಂದು ಸಾಂಗ್ ಕಂಪೋಸ್ ಆದಮೇಲೆ ಪ್ರೊಡ್ಯೂಸರ್ ಡಿಸಿಷನ್ ಇರುತ್ತೆ, ಡೈರೆಕ್ಟರ್ ಡಿಸಿಷನ್ ಇರುತ್ತೆ, ಮ್ಯೂಸಿಕ್ ಡೈರೆಕ್ಟರ್ ಸೇರಿ ಒಂದು ಡಿಸಿಷನ್ ತೊಗೊಂಡಿರ್ತಾರೆ. ಇದೆಲ್ಲ ಆದಮೇಲೆ ಆಡಿಯೋ ಕಂಪ್ನಿದು ಒಂದು ಡಿಸಿಷನ್ ಇರುತ್ತೆ.
ಆಮೇಲೆ ಆಡಿ, ಆಮೇಲೆ ಆಡಿ.
ಸೊ ಬರೀ ನಾವು ಮಾತ್ರ ನಾನ್ ಕೋಆಪರೇಷನ್ ಅಂದರೆ ಆಗಲ್ಲ, ಇದು ನಾವೆಲ್ಲ ಸೇರಿ ಒಟ್ಟಿಗೆ ಇದೊಂದು ಡಿಸಿಷನ್ ತೊಗೋಬೇಕು. ಅದನ್ನು ತಗೊಳ್ಳೋಣ ಅಂತ ನೀವು ಬರೋಕ್ಕೆ ಒಂದು 10 ನಿಮಿಷಕ್ಕೆ ಮುಂಚೆ ನಮ್ಮ ಇಲ್ಲಿ ಮೀಟಿಂಗ್ ನಡೆದಿದ್ರಲ್ಲಿ ನಾವುಗಳು ಅದನ್ನು ಡಿಸ್ಕಸ್ ಮಾಡಿದ್ದೀವಿ. ಆಮೇಲೆ ಜೊತೆಗೆ ನಮ್ಮ ವಾಣಿಜ್ಯ ಮಂಡಳಿ ಚೇಂಬರ್ ಕಡೆಯಿಂದ ಏನು ಫೈನಲ್ ಡಿಸಿಷನ್ ತೊಗೊತಾರೆ, ಅನ್ಕಂಡೀಷನಲ್ ಅಪಾಲಜಿ ಬರೋವರೆಗೂ ಸದ್ಯಕ್ಕೆ ನಾವು ಇವಾಗ ಅವರನ್ನು ನಾನ್ ಕೋಆಪರೇಷನ್ ಇದರಲ್ಲಿ ಇಡಬೇಕು ಅಂತಂದ್ಬಿಟ್ಟು ಡಿಸಿಷನ್ ತೊಗೊಂಡಿರೋದ್ರಿಂದ ನಮ್ಮ ಸಂಘದಿಂದ ಕಂಪ್ಲೀಟ್ ಕೋಆಪರೇಷನ್ ಇದರಲ್ಲಿರುತ್ತೆ.
ಸರ್, ಈಗ ನೀವು ಯಾವ್ಯಾವ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಮಾತಾಡಿದ್ರಿ? ಸೊ ಮತ್ತೆ ಇದಕ್ಕೆ ಒಂದ್ ವೇಳೆ ಅಂದ್ರೆ ಕೆಲವರು ಇಲ್ಲ ನಮ್ಗೆ ಅವರೇ ಬೇಕು ಅನ್ನೋಂಥ ವಿಚಾರದಲ್ಲಿದ್ರೆ ಅದಕ್ಕೆ ಯಾವ ರೀತಿ ನೆಕ್ಸ್ಟ್ ನಿಮ್ಮ ಸ್ಟೆಪ್ ಇರುತ್ತೆ?
ಇಲ್ಲಿ ನಾವು ನಿನ್ನೆ ಡಿಸ್ಕಸ್ ಮಾಡಿದ್ರಲ್ಲಿ ಆಲ್ಮೋಸ್ಟ್ ಅಬೌಟ್ 85 to 90%, ನಾನು ಬರೀ ಮ್ಯೂಸಿಕ್ ಡೈರೆಕ್ಟರ್ಸ್ ಬಗ್ಗೆ ಮಾತಾಡ್ತಿಲ್ಲ. ನಮ್ಮ ಸಂಘದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ಸ್ ಇದ್ದಾರೆ, ಮ್ಯೂಸಿಷಿಯನ್ಸ್ ಇದ್ದಾರೆ, ಸಿಂಗರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಇದರಲ್ಲಿ ಆಲ್ಮೋಸ್ಟ್ 90% ಯಾರಿದ್ದಾರೆ ಎಲ್ಲರೂ ಇದಕ್ಕೆ ಏನು ನಾವು ಅವ್ರಿಗೆ ನಾನ್ ಕೋಆಪರೇಷನ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ, ಅದಕ್ಕೆಲ್ಲ ಸಪೋರ್ಟ್ ಎಲ್ಲರದ್ದು ಇದೆ.
ಸರ್, ಈಗ ಅಂದ್ರೆ ಫಿಲ್ಮ್ ಚೇಂಬರ್ ಅದು ಯಾವಾಗಲೂ ಅವ್ರ ಸಂಪರ್ಕ ಇರಲ್ಲ. ಓಕೆ, ನೀವು ಬಾಂಬೆಲ್ಲ ಕೆಲಸ ಮಾಡಿದವರು. ಈ ವಿಚಾರವಾಗಿ ನಿಮ್ಮ ಮೂಲಕ ಫಿಲ್ಮ್ ಚೇಂಬರ್ ಅವರು ಸೋನು ನಿಗಮ್ ಹತ್ರ ಮಾತಾಡೋಂಗೆ ಏನಾದ್ರು ಮಾಡೋಕ್ಕಾಗಲ್ವ?
ಈಗ ಸಿಗ್ತಾ ಇಲ್ಲ.
ಈಗ ಪ್ರಯತ್ನ ಮಾಡ್ಲತ್ತಲ್ಲ, ಪ್ರಯತ್ನ ಮಾಡಿದರೆ ಅವರು ಸಂಪರ್ಕಕ್ಕೆ ಸಿಗಬಾರ್ದು ಅಂದಾಗ ಏನು ಮಾಡೋಕ್ಕಾಗುತ್ತೆ?
ಈಗ ಫಾರ್ ಎಕ್ಸಾಂಪಲ್ ನಾನು ಯಾರ ಕೈಗೂ ಸಿಗಬಾರ್ದು, ನಾನೇನು ಮಾಡ್ತೀನಿ, ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ಕೊತೀನಿ. ಹಂಗೆ ಮಾಡಿದಾಗ ಯಾರು ಬಂದು ಕಾಂಟ್ಯಾಕ್ಟ್ ಮಾಡೋಕ್ಕಾಗತ್ತೆ ನನ್ನ?
ಈಗ ಇನ್ನೊಂದು ವಿಚಾರ ಕೇಳಿ ಬರ್ತಾ ಇತ್ತು ಅಂದ್ರೆ, ಸೋನು ನಿಗಮ್ ಹತ್ರ ಹಾಡ್ಸ್ಬೇಕು ಅಂದ್ರೆ 5 ದಿವಸ, ಒಂದು ವಾರ, ಒಂದು ತಿಂಗಳು ಕಾಯ್ಬೇಕು, ಬಾಂಬೆಗೆ ಹೋಗ್ಬೇಕು, ಈ ತರದೆಲ್ಲ ಅನುಭವಿಸಿದ್ದಾರೆ ನಿರ್ಮಾಪಕರೆಲ್ಲ. ಹೆಂಗ ಅವರು ಹಾಡ್ಸೋ ಪ್ರೊಸೀಜರ್ ಹೆಂಗೆ?
ಅದು ಏನಂದರೆ ಒಂದು ತಿಂಗಳು ಕೆಲಸಲಿ ಕಾಯಬೇಕಾಗುತ್ತೆ. ಅದು ಒಂದೊಂದ್ಸಲಿ ನಿಜವಾಗ್ಲೂ ಒಂದು ರೀಸನ್ ಇರ್ಬೋದು. ಯಾಕಂತಂದರೆ as a singer, as a performer ಅವ್ರು ಯಾವುದೋ ಒಂದು ಪ್ರೋಗ್ರಾಮ್ ಹೋಗಿರ್ಬೋದು, ಅದರಿಂದನೂ ಆಗುತ್ತೆ. ಅದು ನಾವು ಹೇಳೋಕ್ಕಾಗಲ್ಲ, ನಾವು ಕರೆದ ತಕ್ಷಣ ಅವ್ರು ಬಂದು ಹಾಡಬೇಕು ಅಂತ ನಾವು ಕೇಳೋಕ್ಕೂ ಆಗಲ್ಲ. ಆದರೆ ನಾನು ಇಂಥ ಟೈಮಿಗೆ ಬರ್ತೀನಿ ಅಂತ ಹೇಳಿ ಬರದೆ 1 ಗಂಟೆ 2 ಗಂಟೆ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆಗಳಿರುತ್ತೆ, ಟ್ರಾಫಿಕಲ್ಲಿ ಆಗ್ಬೋದು. ಇದನ್ನು ಮೀರಿ ಕೆಲವು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ, ನಮ್ಮ ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳಲ್ಲಿ ಹೋಗಿ ಅನುಭವಿಸಿದ್ದಾರೆ. 8 ಅವರ್ಸ್ 10 ಅವರ್ಸ್ ಕಾಯಿಸಿರೋ ಸಿಚುವೇಶನ್ ಕೂಡ ಇದೆ.
ಸೋನು ನಿಗಮ್ ಅವರಿಂದನೇ.
ಅಲ್ಲ, ಇದು ಆಗುತ್ತೆ. ಅಂದರೆ ಬರೀ ಸೋನು ನಿಗಮ್ ಅಂತ ನಾನು ಹೇಳ್ತಾ ಇಲ್ಲ, ಬರೀ ಸೋನು ನಿಗಮ್ ಅವರು ಅಂತ ನಾನು ಹೇಳ್ತಾ ಇಲ್ಲ.
ಎಲ್ಲ ಯಾವುದೇ ಒಬ್ಬ ಟೆಕ್ನಿಷಿಯನ್ ಅಂತಲ್ಲ,
ಇದನ್ನ ನಾವು ಕಂಪೇರ್ ಮಾಡ್ಕೊಂಡ್ರೆ ನಮ್ಮಲ್ಲಿರೋ ಸಿಂಗರ್ಗಳು, ಅಂದ್ರೆ ನಮ್ಮ ಕನ್ನಡ ಸಿಂಗರ್ಗಳೇನಿದ್ದಾರೆ, ಪಾಪ ಅವ್ರು 12 ಗಂಟೆ ಅಂತಂದ್ರೆ 11:30 ಬಂದು ಕಾಯ್ತಾ ಇರ್ತಾರೆ, ಸಾಂಗ್ ಮಾಡ್ತೀನಿ ಅಂತ.
ಸೊ ನಿರ್ಮಾಪಕ ಸಂಘದ ಅಧ್ಯಕ್ಷರು ಬಾ, ಮನೆ ಬಂದು ನಿಮ್ಮ
ಇಲ್ಲ ಸಾಕು.
ಎಲ್ಲಿ
ಬಾ, ಸಂಘದ ಎಲ್ಲರಿಗೂ ತಿಳಿಸ್ತೀವಿ ಅಂತ ಹೇಳು, ಬಾ ಬಾ ಅಲ್ಲಿ ಬಾ.
ಬನ್ನಿ ಸರ್, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
ಎಲ್ರಿಗೂ ನಮಸ್ಕಾರ. ಸೋನು ನಿಗಮ್ ಅವರ ಆ ದುರ್ವರ್ತನೆ, ಹಾಗೆಯೇ ಅವರು ಆಡಿದಂಥ ಪದ ಬಳಕೆ, ಇವನ್ನೆಲ್ಲವನ್ನು ನೋಡಾದ ಮೇಲೆ ವಾಣಿಜ್ಯ ಮಂಡಳಿ ಮಾತೃ ಸಂಸ್ಥೆಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಬಾಂಬೆಗೆ ಹೋಗಿದ್ದರಿಂದ ಇವತ್ತು ತಡವಾಯಿತು. ಇವತ್ತಿನ ಈ ಮೀಟಿಂಗ್ನ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರನ್ನು ಕರೆದು ಮಾತಾಡಿಸ್ಬಿಟ್ಟು ಒಂದು ತೀರ್ಮಾನಕ್ಕೆ ಬರೋದಕ್ಕೆ ತಡವಾಯಿತು ಅನ್ನೋದನ್ನು ತಾವು ನಮಗೆ ಈ ಮೂಲಕ ಹೇಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಧರ್ಮ ಅವರು ಹೇಳಿದ್ರು, ಅವರೆಲ್ಲರ ಜೊತೆಯಲ್ಲಿ ಒಗ್ಗರಣೆ ಮಾತಾಡಿಕೊಂಡು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇನ್ನು ಸಂಘಟನೆಗಳು, ಪ್ರತಿಯೊಂದು ಸಂಘಟನೆಯವರು ಕೂಡ ಕೊಟ್ಟಿರ್ತಕ್ಕಂಥ ಕಾಗದದಲ್ಲಿ ಅವರು ಬೇಷರತ್ತು ಕ್ಷಮಾಯಾಚನೆ ಕೇಳಿದ್ರೂ ಕೂಡ ಅವ್ರಿಗೆ ನೀವು ಅವಕಾಶ ಮಾಡಿಕೊಡ್ಬಾರ್ದು ಅಂತಕ್ಕಂಥದ್ದನ್ನು ಅವರು ಲಿಖಿತ ರೂಪದಲ್ಲೇ ಕೂಡ ನಮಗೆ ಕೊಟ್ಟಿದ್ದಾರೆ.
ನಿಷೇಧ ಎಲ್ಲೇಬೇಕು ಅಂತ
ನಿಷೇಧ ಹೇರಲೇಬೇಕು, ಆತನ ಯಾವುದೇ ಕಾರಣಕ್ಕೂ ಬರಕ್ಕೆ ಬಿಡಬಾರ್ದು ಅಂತ. ಇದಾದ ಮೇಲೆ ಇನ್ನೂ ಒಂದು ವಿಚಾರವನ್ನು ಕೊಟ್ಟಿದ್ದಾರೆ ನನಗೆ ಇವತ್ತು ಬೆಳಗ್ಗೆ. ಈಗ ಇದರಲ್ಲಿ ಎಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಒಂದು ಸಂಘಟನೆಯವರು ಪ್ರತಿಭಟನೆ ಮಾಡೋ ಟೈಮಲ್ಲಿ ಅಲ್ಲಿಗೆ ನಮ್ಮಿಬ್ಬರನ್ನೂ ಕೂಡ ಕರೆದಿದ್ರು.
ನಡೀತಾ ಇದೆ.
ನಾವು ಹೋಗೋಕೆ ಸ್ವಲ್ಪ ತಡವಾಯಿತು, ನಾನು ಹೋಗ್ಬಿಟ್ಟು ಬಂದೆ.
ಇಲ್ಲ ಇಲ್ಲಿ ಎಲ್ಲರೂ ಹೋಗೋಣ ಅಂತ
ಇದನ್ನು ಮುಗಿಸ್ಕೊಂಡು ಅಲ್ಲಿಗೆ ಹೋಗಬೇಕು ಅಂತ ಹೋಗ್ಬಿಟ್ಟು ಬಂದಿದ್ದೀನಿ. ಅವ್ರು ಏನು ಹೇಳ್ತಾರೆ, ಒಂದು ಎಚ್ಚರಿಕೆ ಗಂಟೆಯನ್ನು ಎಲ್ಲ ಪ್ರತಿಯೊಂದು ಕಾಲೇಜು ಮತ್ತು ಈ ಸಂಘ ಸಂಸ್ಥೆಯವ್ರಿಗೂ ಕೂಡ ನೀವು ಕಾಗದ ಬರೀರಿ, ಯಾವುದೇ ಕಾರಣಕ್ಕೂ ಅವರು ಇಲ್ಲಿ ಹಾಡುಗಳು ಹೇಳೋದು ಬಿಟ್ಟು, ಚಿತ್ರಗಳಲ್ಲಿ ಹಾಡು ಹೇಳೋದನ್ನು ಬಿಟ್ಟು ಬೇರೆ ಇನ್ಯಾವುದೋ ಈವೆಂಟ್ಗೆ ಬಂದ್ರಲ್ಲ ಮೊನ್ನೆ, ಆ ಥರ ಈವೆಂಟ್ಗಳಿಗೂ ಕೂಡ ಅವ್ರು ಬರಬಾರ್ದು ಅಂತಕ್ಕಂಥ ಒಂದು ಒತ್ತಡವನ್ನು ಕರೀಲೇಬಾರ್ದು ಅನ್ನೋದನ್ನ ನೀವು ಪೊಲೀಸ್ ಕಮಿಷನರ್ಗೆ ಒಂದು ಕಾಗದವನ್ನು ಕೊಟ್ಟು, ಹಾಗೆಯೇ ಸರ್ಕಾರಕ್ಕೂ ಕೂಡ ಒಂದು ಕಾಗದವನ್ನು ಕೊಟ್ಟು, ಎಷ್ಟೋ ಸಾರಿ ಸರ್ಕಾರದವರು ಕೂಡ ಕರೆದಿದ್ದಾರೆ ಕೆಲವು ಈವೆಂಟ್ಗಳಲ್ಲಿ, ಸರ್ಕಾರನೂ ಕೂಡ ಕರೆದಿದೆ. ಸರ್ಕಾರಕ್ಕೆ ಮನದಟ್ಟಾಗ ಹಾಗೆ ತಾವು ಕಾಗದವನ್ನು ಬರೆದು ಯಾವುದೇ ಕಾರಣಕ್ಕೂ ಅವರು ಕರ್ನಾಟಕದಲ್ಲಿ ಬರಬಾರ್ದು, ಸಿನಿಮಾಗಳಷ್ಟೇ ಅಲ್ಲ ಪ್ರೈವೇಟ್ ಈವೆಂಟಲ್ಲೂ ಕೂಡ ಅವರು ಹಾಡುಗಳನ್ನು ಹಾಡಿಸ್ಬಾರ್ದು ಅನ್ನೋದನ್ನು ನಮ್ಮ ಮೇಲೆ ಒತ್ತಡ ತಂದಿದ್ದಾರೆ. ಸೊ ಆ ಒತ್ತಡಕ್ಕೆ ಇವತ್ತು ನಾವು ಅದೇ ಹೇಳ್ದ ತಡ ಆಯಿತು, ಎಲ್ಲರನ್ನೂ ಕೂರಿಸ್ಕೊಂಡು ಮಾತಾಡ್ಕೊಂಡಿದ್ದೀವಿ. ಮತ್ತು ಹಾಗೆಯೇ ಆಡಿಯೋ ಕಂಪನಿಯವ್ರ ಜೊತೆಯಲ್ಲೂ ಕೂಡ ಆಲ್ರೆಡಿ ಲಹರಿ ವೇಲು ಅವರು ಮಾತಾಡಿದ್ದಾರೆ. ಇನ್ನೂ ಭಾಳಷ್ಟು ಜನ ಆಡಿಯೋ ಕಂಪ್ನಿಯವ್ರ ಜೊತೆಯಲ್ಲೂ ಕೂಡ ಮಾತಾಡ್ತಾ ಇದ್ದೀವಿ. ಅವರು ನೀವು ಏನು ಅಂತಿಮವಾಗಿ ತೀರ್ಮಾನ ತೊಗೊತೀರೋ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತಕ್ಕಂಥದ್ದನ್ನು ದೂರವಾಣಿ ಮೂಲಕ ನಮ್ಮ ಕಾರ್ಯದರ್ಶಿಗಳು ಮತ್ತು ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ಮಾತಾಡಿದ್ದಾರೆ. ನನ್ನ ಜೊತೆಯಲ್ಲೂ ಕೂಡ ತುಂಬ ಜನ ಮಾತಾಡಿದರು. ಸೊ ಇವತ್ತಿನ ತೀರ್ಮಾನದ ಪ್ರಕಾರ ಇನ್ನು ಯಾವುದೇ ಕಾರಣಕ್ಕೂ ಅವರು ಬೇಷರತ್ತು ಕ್ಷಮೆ ಕೇಳುವ ತನಕ ಯಾರೂ ಕೂಡ ಅವರ ಜೊತೆಯಲ್ಲಿ ಯಾವುದೇ ರೀತಿಯಾದಂಥ ಸಂಪರ್ಕಗಳನ್ನು ಕೂಡ ಇಟ್ಕೊಳ್ಳಲ್ಲ. ಹಾಗೆಯೇ ಮುಂದೆ ಅವರು ಬೇಷರತ್ತು ಕ್ಷಮೆ ಯಾಚನೆ ಮಾಡಾದ ಮೇಲೆ ಏನು ಅನ್ನೋ ಒಂದು ಪ್ರಶ್ನೆ ಬಂದರೆ ಅದಕ್ಕೆ
ಉಮೇಶ್ ಸರ್, ಇಲ್ಲಿ ತುಂಬಾ ಇಂಪಾರ್ಟೆಂಟ್ ವಿಷಯ ಇರೋದು, ಅವ್ರು ಕ್ಷಮೆ ಕೇಳಬೇಕಾಗಿದ್ರೆ ಮೊನ್ನೆ ವಿಡಿಯೋದಲ್ಲಿ ಕೇಳಬೇಕಾಗಿತ್ತು. ಅಷ್ಟು ಅಂದ್ರೆ ಅವ್ರಿಗೆ ಜ್ಞಾನ ಇದ್ದಿದ್ರೆ. ಸೊ ಕೇಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅವ್ರ ಅವಕಾಶ ಬೇಕು ಅನ್ನೋ ನಿಟ್ಟಲ್ಲಿ ಕೇಳಿದ್ರೆ ಅದರಿಂದ ಲಾಭ ಆಗುತ್ತೆ.
ಒತ್ತಡದ ತೀವ್ರತೆ, ಒತ್ತಡದ ತೀವ್ರತೆ ಏನು ಬೇಕಾದ್ರೂ ಮಾಡಿಸುತ್ತೆ.
ಏನು ಒತ್ತಡ ಸರ್? ಒಬ್ಬ ಮನುಷ್ಯನಿಗೆ 1 ನಿಮಿಷ 2 ನಿಮಿಷ ಒತ್ತಡ ಇರುತ್ತೆ, 4 ದಿನ 5 ದಿವಸ ಒತ್ತಡ ಇರಲ್ಲ. ಅದನ್ನ ನೀವು ಕನ್ಸಿಡರ್ ಮಾಡ್ಲೇಬೇಕು ನೀವು.
ಸರ್, ಈಗ ಒಂದು ಇವತ್ತಿನ ಒಂದು ತೀರ್ಮಾನ, ಒಂದು ಹಂತದ ತೀರ್ಮಾನ ಆಗಿದೆ ಸರ್.
ಅಲ್ಲ, ಇದು ಒಂದು
ಮುಂದಿನ ದಿನಗಳಲ್ಲಿ ಏನ್ ಮಾಡಬೇಕು ಅನ್ನೋದನ್ನ
ಜಾರ್ಕೊಳ್ಳೋ ರೀತಿ ತೀರ್ಮಾನ ಆಗುತ್ತಿದ್ದು. ಅವ್ರು ಕ್ಷಮೆ ಕೇಳ್ತಾರೆ, ಯಾರೋ ಬೇಕಾಗಿರೋ ಇನ್ನೊಂದ್ಸರಿ ಹೇಳ್ತಾರೆ, ಮುಂದೆ
ಏನ್ ಮಾಡ್ಬೇಕು ನಿಮ್ಮ ಉದ್ದೇಶ? ಏನ್ ಮಾಡ್ಬೇಕು ಈಗ? ನಿಮ್ಮ ಉದ್ದೇಶ ಏನ್ ಹೇಳಿ ಅಟ್ಲೀಸ್ಟ್. ಈಗ ನಾವು ಈ ತೀರ್ಮಾನ ತಮ್ಮ ಉದ್ದೇಶ ಏನ್ ಹೇಳಿ?
ನಿರ್ಮಾಪಕರು
ನಮ್ಮ ಉದ್ದೇಶ ಇಷ್ಟೇ, ಕನ್ನಡಿಗರ ಆಕ್ರೋಶ ಏನಿದೆ ಅದಕ್ಕೆ ಸರಿಯಾಗಿ ಸ್ಪಂದಿಸಿ.
ಅದಕ್ಕೆ ತಾನೇ ಮೀಟಿಂಗ್ ಕರೀತಿರೋದು.
ನಿರ್ಮಾಪಕರು ಮಾತೃ ಸಂಸ್ಥೆ ತಗೊಳ್ತಕ್ಕಂಥ ತೀರ್ಮಾನವನ್ನ ಪ್ರತಿಯೊಬ್ಬರು ಪಾಲಿಸ್ತಾರೆ ಮುಂದಿನ ದಿನಗಳಲ್ಲಿ.
ಏನಾಗಿದೆ
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕಲಾವಿದರುಗಳು ತುಂಬಾ ಚೆನ್ನಾಗಿ ಬೆಳ್ಕೊಂಡಿದ್ದಾರೆ. ನಿಮ್ಮ ಮಾಧ್ಯಮಗಳ ಮೂಲಕನೇ ಹೊಸ ಹೊಸ ಪ್ರತಿಭೆಗಳು ತುಂಬಾ ಹೈಪ್ ಆಗಿದ್ದಾವೆ. ನಾವು ಮ್ಯೂಸಿಕ್ ಡೈರೆಕ್ಟರ್ಗಳ ಜೊತೆ ನಾನು ಮಾತಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಈಕ್ವಲೆಂಟ್ ಇನ್ ಯಾರಿದ್ದಾರೆ ಅನ್ನತಕ್ಕಂಥದ್ದು ಶೋಧನೆಯೂ ಆಲ್ರೆಡಿ ಒಂದು ವಾರದಿಂದ ನಡೀತಾ ಇದೆ. ಸೊ ಇದನ್ನು ಅವ್ರು ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ಕಾರಣಕ್ಕೂ ಮಾಡಲ್ಲ.
ಸರ್, ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇದ್ದೀರಾ, ಅದು ಯಾವಾಗ ಅಂತ? ಮುಂದಿನ ದಿನಗಳಲ್ಲಿ ಅಂದ್ರೆ 3 ತಿಂಗಳಾದ್ರೂ ಆಗ್ಬೋದು, 6 ತಿಂಗಳಾದ್ರೂ ಆಗ್ಬೋದು, ಯಾವಾಗ
ನಾಳೇನೂ ಆಗ್ಬೋದಲ್ಲ.
As it is non cooperation madam.
ಅಮ್ಮ, ಇವಾಗ ನಾನ್ ಕೋಆಪರೇಷನ್ ಆಗಿದೆ.
ಅಲ್ಲ, ಈಗಲೇ
ಒಂದು ವಿಡಿಯೋ ಮಾಡ್ತಾರೆ.
ಏನಂತ?
ಕೇಳ್ತಾರೆ ಕೇಳಿ ಸರ್, ಈಗ ಪ್ರಶ್ನೆ ಏನ್ ಗೊತ್ತಾ? ಅಸಹಕಾರ ಸರಿ, ಎಷ್ಟು ದಿನ ಅನ್ನೋದು.
ಗೌರವ ಮುಖ್ಯನಾ ಅಥವಾ ಕ್ಷಮೆ ಮುಖ್ಯನಾ?
ಸರ್, ಅಂತ ಪರಿಸ್ಥಿತಿ ಬಂದ್ರೆ
ಸರಿ ಸರ್, ಈಗ ಸರ್, ಕನ್ನಡ ಪರ ಸಂಘಟನೆಗಳು ನೀವೇ ಹೇಳಿದೆ, ಕ್ಷಮೆ ಕೇಳಿದ್ರು ಕೂಡ ಅವ್ರಿಗೆ ಅವಕಾಶ ಕೊಡಬಾರ್ದು. ಅವ್ರೊಬ್ಬರನ್ನ ಬಿಟ್ಟು ಕರ್ನಾಟಕದಲ್ಲಿ ಏನು ಮಾಡಕ್ಕಾಗಲ್ಲ.
ಒಂದ್ ಸೆಕೆಂಡ್, ಈಗ ಕೇಳಬೇಕು ಅನ್ನೋದಾ ಅಥವಾ ಬ್ಯಾನ್ ಮಾಡ್ಬೇಕಂದ್ರೆ ಅಸಹಕಾರ ಕೊಡಬೇಕು ಅಂತ, ಅಸಹಕಾರ ಅಂತಂದ್ರೆ ಒಂದು ಅವಧಿ ಅಂತ ಕೊಡಬೇಕು ಅವ್ರ ಪಾಠ ಕೇಳಿದಂಗೆ ನಾಳೆ
ಅಲ್ಲ, ಅಲ್ಲ. ಸರ್. ಸರ್, ದಯಮಾಡಿ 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 ಸರ್, ಒಂದು ನಿಮಿಷ. ಅಸಹಕಾರ ಬಂದು ಬ್ಯಾನ್ ಅನ್ನೋದೇನು ಎಲ್ಲ ಒಂದೇ. ಆದರೆ ಈ ಸ್ಥಳದಲ್ಲಿ ಕೂತಿರ್ತಕ್ಕಂಥವ್ರು ಬ್ಯಾನ್ ಅನ್ನೋ ಪದಗಳನ್ನು ಬಳಸೋದಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕಾನೂನಿಗೆ ಮಾತ್ರ. ಯಾವುದೇ ಒಬ್ಬ ಸಂಘಟನೆಗಾಗ್ಲಿ ಸಂಘ ಸಂಸ್ಥೆಗಳಿಗಾಗ್ಲಿ ಇಲ್ಲ. ದಯಮಾಡಿ ಕ್ಷಮಿಸಿ ಸರ್.
ಉಮೇಶ್ ಸರ್, ಒಂದ್ ನಿಮಿಷ.
ನಮ್ಮ ಅಸಹಕಾರ ಅಂದ್ರೆ it is nothing but a ban ಅನ್ಕೊಳ್ಳಿ.
ಸರ್, ಬ್ಯಾನ್ ಅಸಹಕಾರ ಪ್ರಶ್ನೆ ಮುಗೀತು. ನೀವು ಅಸಹಕಾರ ತೋರಿಸಿ ಅದನ್ನ ಒಪ್ತೀವಿ. ನಮ್ಮ ಉದ್ದೇಶ ಇಷ್ಟೇನೆ, ಒಂದ್ ಕ್ಷಮೆ ಕೇಳ್ಬಿಟ್ರೆ ಹಂಗಾರೆ ಮತ್ತೆ ಏನ್ ಲಾಭ ಮುಂದೆ ಇದನ್ನೆಲ್ಲ?
ಇಲ್ಲಮ್ಮ, ಅದನ್ನೇ ಡಿಸ್ಕಷನ್
ಅದನ್ನೇ ತೀರ್ಮಾನ ಮತ್ತೆ ಮತ್ತೆ ತೀರ್ಮಾನ ಮಾಡ್ತೀವಿ.
ಈಗ
ಎಲ್ಲ ರೆಕಾರ್ಡಿಂಗ್ ಕಂಪನಿಯವ್ರನ್ನೂ ಕೂಡ ಕರೆಸ್ತಾ ಇದೀವಿ.
ಈಗ ಅದಕ್ಕೆ
ಈಗ ತಾವೇನ್ ಕೇಳಿದ್ರಿ, ಬಹಳಷ್ಟು ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಬಂದಿಲ್ಲ ಅಂತ ಹೇಳಿ ಕಾಲಾವಕಾಶ ಕೊಟ್ಟು ಅವ್ರನ್ನೂ ಎಲ್ಲಾರನ್ನೂ ಕರೆಸ್ತಾ ಇದೀವಿ. ಹಾಗೇನೇನೆ ಈಗ ರೆಡಿ ಆಗಿರ್ತಕ್ಕಂಥದ್ದನ್ನ ಏನ್ ಮಾಡ್ತೀರಿ ಅಂತ ಕೇಳಿದ್ರಲ್ಲ, ಅದಕ್ಕೂ ಕೂಡ ಒಂದು ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸ್ತೀವಿ.
ಅಲ್ಲಲ್ಲ ಬಣ್ಕಾರ, ಅಲ್ಲ, ಒಂದು 3 ವರ್ಷಗಳ ಕಾಲ ತಗೊಳ್ಳೋಣ.
ಈ ವಾರದಲ್ಲೇ ಮಾಡ್ತೀವಿ.
3 ವರ್ಷಗಳ ಕಾಲ ತಗೊಳ್ಳೋಣ ಅವ್ರ.
ಒತ್ತಡ ಹಾಕ್ತಾವ್ರ ಸರ್.
ಏನಂತ?
ಬೇಕೇ ಬೇಕು ಅವರು ಅಂತ.
ಆ ಸಂಗೀತ ನಿರ್ದೇಶಕರು ದೂರ ಇಡಕ್ಕೆ ಏನ್ ಬೇಕೋ ಅದನ್ನ ಮಾಡ್ತೀವಿ. ಯಾರು ಯಾರು ಮಾಡಿಲ್ಲ.
ಯಾರು ಹಾಕಿಲ್ಲ.
ಇದು ಊಹಾಪೋಹಗಳಿಗೆ, ಕಲ್ಪನೆಗಳಿಗೆ ಬೇಡ ಅಂತ.
ಅವಕಾಶ ನೀವು ನೋಡಿದ್ರೆ 24, 25 ಅಲ್ಲಿ ನೋಡಿದ್ರೆ, ಮುಂಚೆ ಕಂಪೇರ್ ಮಾಡಿದ್ರೆ, ಯಾವಾಗ ನಾನು ಮಿಡ್ 2015, 2020 ಕಂಪೇರ್ ಮಾಡಿದ್ರೆ, ಇವಾಗ ಹೆಚ್ಚು ಆಕ್ಚುಲಿ ಕನ್ನಡಿಗರಿಗೆ ನಮ್ಮ ಅವಕಾಶ ಸಿಗ್ತಾ ಇದೆ.
ಅವಕಾಶ ಕೊಡ್ತಾ ಇರೋದು. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ಸ್ ಅವ್ರನ್ನೇ ಆಯ್ಕೆ ಮಾಡ್ತಾ ಇದ್ದಾರೆ. ಅವಕ್ಕೆಲ್ಲ ಮೂಲ ಕಾರಣಭೂತಿಕರು ನೀವೇ ಮಾಧ್ಯಮದವರು. ಹೌದು ಅಲ್ಲ, ನಿಮ್ಮ ಮಾಧ್ಯಮದ ಮೂಲಕ ಹೊಸ ಹೊಸ ಇವರು ಯಾರು ಪ್ರತಿಭೆಗಳು ಹೊರಗಡೆ ಬರ್ತಾ ಇದಾವಲ್ಲ, ಸೊ ಅದಕ್ಕೆ ಮಾಧ್ಯಮದವ್ರಿಗೆ ಮೊದಲನೇದು thanks ಹೇಳ್ಬೇಕಾಗಿದೆ.
ಪ್ರತಿಭೆಗಳು ನೀವೇ ಕೊಡ್ತಾ ಇದ್ರಲ್ಲ. ಎಲ್ಲ ಎಂಟರ್ಟೈನ್ಮೆಂಟ್ ಚಾನೆಲ್ ಇಂದ ತಾನೇ ಬರ್ತೇವೆ ಬಾಸು.
ಸರ್, ಘೋಷಣೆ ಮಾಡ್ಬಿಡಿ, ಜೀವನ ಪರ್ಯಂತ
ಜೀವನ ಪರ್ಯಂತ ಇರಲ್ವಾ ಸರ್ ಹಂಗಿದ್ರೆ?
ಏನು?
ಅಲ್ಲ, ಇನ್ ಮುಂದೆ ಯಾವತ್ತು
ನಾಳೆ ನಾವಿರ್ತೀವೋ ಇಲ್ವೋ ಅನ್ನೋದನ್ನ ಹೇಳಕ್ಕಾಗಲ್ಲ ಮೇಡಮ್. ಜೀವನ ಪರ್ಯಂತ ಎಲ್ಲ ಮಾತಾಡಕ್ಕಾಗಲ್ಲ, ದಯಮಾಡಿ ಕ್ಷಮಿಸಿ.
ಉದ್ದೇಶ ಇರೋದಿಷ್ಟೇ ಸರ್, ಒಂದ್ ಲೈನಲ್ಲಿ ಹೇಳಿ ಮುಗಿಸಿ ಸರ್. ಕೊನೆ ತನಕ ಅಂದ್ರೆ ಮುಂದಿನ ದಿನಗಳಲ್ಲಿ ಸೋನು ನಿಗಮ್ ಅವರು ಇಲ್ಲದೆ ಇದ್ರು ಕನ್ನಡದ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಹಾಡ್ಸ್ಕೊತೀವಿ. ಅವ್ರ ಅಸಹಕಾರ ಯಾವತ್ತು ಮುಂದುವರಿಯುತ್ತೆ ಅನ್ನೋದು ಯಾಕೆ ತೀರ್ಮಾನ ತಗೊಳಕ್ ಆಗ್ತಾ ಇಲ್ಲ?
ಇಲ್ಲ, ನಾವು ಈ ವಾರದಲ್ಲಿ ಅದು ಒಂದು ತೀರ್ಮಾನಕ್ಕೆ ಬಂದೇ ಬರ್ತೀವಿ, ಅದನ್ನ ಮಾಡೇ ಮಾಡ್ತೀವಿ.
ಈ ಘಟನೆ ಮರೆಯೋರ್ಗು ಅಸಹಕಾರನ ಅಥವಾ ಮುಂದಿನ ಘಟನೆಗಳಿಗೂ ಇದು ಮುಂದುವರಿಯುತ್ತೆ?
ಮರೆಯೋವರೆಗೂ ಅಂದ್ರೆ ಏನ್ ನೀವು ಬಿಡ್ತೀರಾ ಸರ್?
ಮಾಡ್ರಿ, 3 ವರ್ಷ ಮಾಡ್ರಿ.
ನೀವು ಬಿಡ್ತೀರಾ ಮರೆಯೋರು? ನಮ್ಮನ್ನ ನಾವು ಮರ್ತ್ರು ನೀವು ಮರೆಯಲ್ಲ. ಮರೆಸ್ಬೇಡಿ, ನಾವು ಮರೆಯಲ್ಲ.
ಸರಿ ಸರ್, ಬುದ್ಧಿವಂತರು ತುಂಬಾ ಜನ ಇರ್ತಾರೆ. ಒಂದ್ ನಿಮಿಷದ ವಿಡಿಯೋ ಬಿಡ್ತಾನೆ ಕ್ಷಮೆ ಕೇಳಿದೆ ಅಂತ. ಏನ್ ಯೂಸ್ ನಿಮ್ದು?
ಅಂದ್ರೆ ಈ ವಾರದಲ್ಲಿ ಇನ್ನೊಂದು ಸಭೆ ಕರೆದು ಅಂತಿಮವಾಗಿ ಒಂದು ಅದಕ್ಕೆ ತಾರ್ಕಿಕ ಅಂತ್ಯವನ್ನ ಕಾಣಿಸ್ತೀವಿ ಅಂತ ಹೇಳ್ತಾರ. ಉದ್ದೇಶ ಏನು ಅಂದ್ರೆ ಅದೇ ತೀರ್ಮಾನಕ್ಕೆ ಬರಬೇಕಾಗುತ್ತೆ.
ಅಂದ್ರೆ
ನೀವು ಕ್ವಶನ್ ಮಾರ್ಕ್ ಹಾಕೊಳ್ಳಿ ಮೇಡಮ್, ಇಲ್ಲಾಂದ್ರೆ ಬ್ಲಾಂಕ್ ಬಿಟ್ಬಿಡಿ.
ಕ್ವಶನ್ ಮಾರ್ಕ್ ಎಲ್ಲ ಅವ್ರು ಬೇಕು ಅಂತ ನೀವು ಹೇಳ್ದಂಗೆ.
ಇಲ್ಲ ಇಲ್ಲಪ್ಪ,
ಅದು ಆ ಥರ ಅದೇ ಎಲ್ಲ ಹೇಳಕ್ ಸಾಧ್ಯವಿಲ್ಲ.
ನೋಡೋಣ ಸರ್.
ಯಾರು ಅನಿವಾರ್ಯ ಇಲ್ಲ ಚಿತ್ರರಂಗಕ್ಕೆ, ಯಾರು ಅನಿವಾರ್ಯತೆನೂ ಇಲ್ಲ.
ನಿರ್ಧಾರ ಪ್ರಕಟಿಸಕ್ಕೆ ಏನ್ ಸಮಸ್ಯೆ ಅಂತ?
ನಿರ್ಧಾರ ಇವಾಗ ಈ ವಾರದಲ್ಲಿ ಮಾಡ್ತೀವಿ ಅಂತ ಹೇಳಿದೀವಿ.
ಇದೇ ನಿರ್ಧಾರ
As it is ಇವತ್ತು ತೀರ್ಮಾನ ತಗೊಂಡಿದ್ದೀವಿ.
ಇದೇ ನಿರ್ಧಾರ.
ಅಸಹಕಾರದ ನಿರ್ಧಾರ ಆಗಿದೆ.
ಅವ್ರ ಲೈಫ್ ಪೂರ ಅಸಹಕಾರನೇ ಅವ್ರಿಗೆ.
ಈಗ
ಸರ್
ಯಾವಾಗ ಮುಂದಿನ ಸಭೆನಲ್ಲ, ಆಡಿಯೋ ಕಂಪನಿಯವರು, ಮ್ಯೂಸಿಕ್ ಡೈರೆಕ್ಟರ್ಸು, ನಿರ್ದೇಶಕರ ಸಂಘ, ನಿರ್ಮಾಪಕರ ಸಂಘ, ರನ್ನಿಂಗ್ ಪ್ರೊಡ್ಯೂಸರ್ಸ್ ಯಾರ್ಯಾರು ಇವಾಗೆಲ್ಲ ಮಾಡ್ತಾ ಇದ್ದಾರೆ ಅಷ್ಟೂ ಜನನು ಕರೀತೀವಿ.
ಇಲ್ಲಿ ಮಾತಾಡ್ತಾ ತಪ್ಪು ತಿಳ್ಕೊಬೇಡಿ. ಈಗ ಎಲ್ಲರೂ ನಮ್ಮ ಒಪಿನಿಯನ್ ಏನಾಗಿತ್ತು, ಅದನ್ನ ಯಾಕೆ ಗಾಳಿಗೆ ತೋರ್ಬಿಟ್ರಿ? ಮತ್ತೆ ಕರೆಯೋದು ಯಾಕೆ? ಈ ಕ್ಷಣದಿಂದ ಬ್ಯಾನ್ ಆಗ್ಬೇಕು ಅಂತ ನಾವು
ಇಲ್ಲ ರೀ, ಅಸಹಕಾರ ಅಂತ ಹೇಳಿರೋದು.
ಅಸಹಕಾರ ಅಲ್ಲ.
ನೀವಲ್ಲ ರೀ, ನಾವು
ಅವರ ನಿರ್ದೇಶಕರ ಸಂಘ ಅಭಿಪ್ರಾಯ
ಅಭಿಪ್ರಾಯ ಇದೆ.
ನಮ್ಮ ಬೇಡಿಕೆ ಎಲ್ಲರೂ ಹೇಳಿದಾರಲ್ಲ ಈಗ.
ಅಲ್ಲ.
ಹಾ, ಎಲ್ಲ ಈಗ ಬಹಳ
ಎಲ್ಲ ಹೇಳಿದಾರಲ್ಲ, ನೀವು ಯಾಕೆ ಅದನ್ನ ಕಡೆಗಣಿಸ್ತೀರಿ?
ಅವ್ರದ್ದು ನಿರ್ದೇಶಕರ ಸಂಘ ಬ್ಯಾನ್ ಮಾಡಿ ಅಂತ ಈಗ
ಎಲ್ಲರೂ ಗಣನೆಗೆ ತಗೋಬೇಕಲ್ಲ. ತಗೊಂಡು ಮಾಡೋಣ.
ತಿಳಿಸಿ ಸರ್.
ಅಷ್ಟೇ ಫೈನಲ್ ಆಗಿ ಅನೌನ್ಸ್ಮೆಂಟ್ ಮಾಡಿ.
ಇವತ್ತು ನಾವು ಇದನ್ನ ಹೀಗೆ ಗಾಳಿಗೆ ತೂರ್ಬಿಟ್ರೆ ನಮಗೆ ಇನ್ನಷ್ಟು ಅವಮಾನ ಎಲ್ಲರೂ ಮಾಡ್ತಾರೆ.
ಬಿಡಿ ಸರ್, ಈಗ ಅಲ್ಲಿ
ನಿಮ್ಮ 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 ಅಭಿಪ್ರಾಯ ಕರೆಕ್ಟ್ ಸರ್, ತಪ್ಪಿಲ್ಲ.
ನಮ್ಮ ಹತ್ರ ಸಜೆಷನ್ ಕೇಳಿದ್ರಿ, ನೀವು ಆ ಮಾತನ್ನೆಲ್ಲ ಬಿಟ್ಟೇ ಬಿಟ್ರಿ.
ಈಗ ಆಯ್ತು, ನಿಮ್ಮ ಅಭಿಪ್ರಾಯ ಕರೆಕ್ಟ್ ಇದೆ ಬಿಡಿ.
ಸರ್, ನಿಮ್ಮ ನಿಲುವು ಅದೇ ಸರ್, ಎರಡನೇ ಮಾತಿಲ್ಲ.
ಈಗ ನೀವು ಮಾಡ್ರಿ ಈಗ.
ಇನ್ನೇನಾದ್ರು ಕ್ವಶನ್ ಇದೆಯಮ್ಮ ಸರ್? ಇನ್ಯಾವ್ದಾರ ಕ್ವಶನ್ ಇದೆಯಾ?
ಕ್ವಶನ್ ಏನಿಲ್ಲ, ನಿರ್ದೇಶಕರ ಸಂಘ ಬ್ಯಾನ್ ಮಾಡಿ ಅಂತ ಹೇಳ್ತಾ ಇದ್ರೆ ನೀವು ಮಾಡ್ತಾ ಇಲ್ಲ, ಇನ್ನೇನು ಕ್ವಶನ್ ಇದೆ?
ಸರ್.
ತಗೊಂಡು ಅಭಿಪ್ರಾಯ ತಗೊಂಡಿದ್ದೀವಿ.
ಆಗಲೇ ಹೇಳಿದ್ವಲ್ಲ ಸರ್.
ತಗೊಂಡಿದ್ದೀವಿ. ನಮ್ದು ಅಭಿಪ್ರಾಯ ಅದೇ ಇದೆ, ನಮ್ಮ ವೈಯಕ್ತಿಕ ಅಭಿಪ್ರಾಯನೂ ಅದೇ ಇದೆ ಸರ್. ಸರ್, ನಮ್ಮ ಅಭಿಪ್ರಾಯನೂ ಕೂಡ ಅದೇ ಇದೆ, ನಮ್ಮ ಅಭಿಪ್ರಾಯನೂ ಅದೇ ಇದೆ. ಚೆಕಿಂಗ್
ಕೇಶವಮೂರ್ತಿ ಏನಾರು ಇದೆಯಾ?
ಕನ್ನಡ ಹಾಡುಗಳನ್ನ ಮಾತ್ರ ನಾವು ಬ್ಯಾನ್ ಮಾಡಿದ್ವಿ ಅಂತ ಹೇಳಿದ್ರಲ್ವಾ? ಒಂದು ವೇಳೆ ಸೋನು ನಿಗಮ್ ಹಾಡಿರುವಂತ
ಸೌತ್ ಇಂಡಿಯಾ ಚೇಂಬರ್ಗೂ ಲೆಟರ್ ಬರಿತೀವಿ ಅಂತ ಹೇಳ್ರಿ.
ಹೌದು ಸರ್, ಇಡೀ ಇಂಡಸ್ಟ್ರಿಗೆ ಲೆಟರ್ ಬರೀತೀವಿ.
ಸೌತ್ ಇಂಡಿಯಾ ಚೇಂಬರ್
ಸೌತ್ ಇಂಡಿಯಾಗೆ
ಹಾಡಿರುವಂತ ಬೇರೆ ಭಾಷೆಯ ಸಿನಿಮಾಗಳನ್ನ ಕನ್ನಡದಲ್ಲಿ ಬಿಡ್ತೀರಾ?
ಸರ್, ಈಗ ನಾವು
ಸೋನು ನಿಗಮ್ ಬೇರೆ ಭಾಷೆಯಲ್ಲಿ ಹಾಡಿರ್ತಾರೆ ನೋಡಿ ಸರ್ ಸಾಂಗ್ಗಳು. ಆ ಚಿತ್ರದ ಆ ಒಂದು ಸಿನಿಮಾನ ಕರ್ನಾಟಕದಲ್ಲಿ ರಿಲೀಸ್ ಆಗೋದಕ್ಕೆ ಅವಕಾಶ ಕೊಡ್ತೀರಾ?
ಅದಕ್ಕಿನ್ನು ಅದ್ರ ಬಗ್ಗೆ ಚರ್ಚೆ ನಡೆದಿಲ್ಲ ಸರ್.
ಚರ್ಚೆ ನಡೆದಿಲ್ಲ.
ಅದಕ್ಕೆ ಏನ್ ಮಾಡಬೇಕು ಅದನ್ನ ನಾವು ಫೈನಲ್ ಆಗಿ ಅಲ್ಲಿ ಮಾತಾಡ್ತೀವಿ.
ಉಮೇಶ್ ಸರ್, ಇನ್ನೊಂದು ಪ್ರಶ್ನೆ ಇದೆ. ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳಂತ ಆಗುತ್ತೆ, ಪ್ಯಾನ್ ಇಂಡಿಯಾ ಸಿನಿಮಾಗಳಂತ ಆಗುತ್ತೆ. ನಮ್ಮಲ್ಲಿ ಕೆಲವು ಬುದ್ಧಿವಂತರು ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಇದೆ ಅಂತ ಬೇರೆ ಲ್ಯಾಂಗ್ವೇಜ್ ಹಾಡಿಸಿ ಅದನ್ನ ಕನ್ನಡಕ್ಕೆ ಡಬ್ ಮಾಡಿ ರಿಲೀಸ್ ಮಾಡ್ತಾರೆ.
ಈಗ ಸತೀಶ್, ನೀವೇ ಕ್ವಶನ್ ಕೇಳಿದ್ರಿ.
ಇಲ್ಲ, ಮಾಡಕ್ ಬರಲ್ಲ ಸರ್.
ಈಗ ನಾವು ಕನ್ನಡದಲ್ಲಿ ಮಾಡೋದು ಓಕೆ, ಬೇರೆ ಭಾಷೆ ಅಷ್ಟೇ ಬಿಡಕ್ಕೆ ಆಗುತ್ತೆ ಯಾವ ರೀತಿ ಅಂತ ಚರ್ಚೆ ಚರ್ಚೆ ಮಾಡ್ಬೇಕಾಗತ್ತೆ ಬೇರೆ ಪ್ಯಾನ್ ಇಂಡಿಯಾ ಅಂತ.
ಬರುವಾಗ ಬೇರೆ ಹತ್ರ ಆಡಿಸ್ಕೊಂಡು
ಹೇಳ್ಬಿಟ್ರೆ ಪ್ಯಾನ್ ಇಂಡಿಯಾ ಸಿನಿಮಾ ಇದು.
ಇಡೀ ಸೌತ್ ಇಂಡಿಯಾಗೆ ಲೆಟರ್ ಬರೀತೀವಿ.
ಸೌತ್ ಇಂಡಿಯಾಗೆ ಲೆಟರ್ ಬರೀತೀವಿ, FFIಗೂ ಕಾಗದ ಬರೀತೀವಿ
ಹೇಳಿ ಒಂದೆರಡು ನುಡಿ.
ಸರ್.
ಮಾಡಿಸಲ್ಲ ಅಂತ ನಾನು ನನ್ನ ಇನ್ ಮುಂದೆ ಅವತ್ತು ಆಡ್ಸಲ್ಲ.
ನೋಡಿ, ಈಗ ನಮ್ಮ ನಿರ್ದೇಶಕರ ಸಂಘನೂ ಕೂಡ ತೀರ್ಮಾನ ತಗೊಂಡಿದೆ. ಹೌದು, ನಾವು ಇವತ್ತಿಂದ ಅವ್ರನ್ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿ ಅಂತ. ನಿರ್ಮಾಪಕರ ಸಂಘ ವೈಯಕ್ತಿಕವಾಗಿ ನಿರ್ದೇಶಕರೇ ಬೇಡ ಅಂದ್ಮೇಲೆ ನಾವೇನ್ ಸರ್ ಮಾಡೋಕ್ಕಾಗುತ್ತೆ? ಅವ್ರ ಜೊತೆ ನಾವಿರ್ತೀವಿ.
ಸರ್, ಈಗ ಸರ್, ಇಲ್ಲಿ ಬಹುತೇಕ ನಿರ್ಮಾಪಕರೆಲ್ಲ ಒಂದೇ ಅಭಿಪ್ರಾಯ ಆಗಿದೆ. ಅವ್ರನ್ನ ನಾವು ಆಡ್ಸೋದು ಬೇಡ ಅಂತೆಲ್ಲ ಒಂದೇ ಅಭಿಪ್ರಾಯ ಆಗಿದೆ ಸದ್ಯಕ್ಕೆ. ಅದನ್ನ ನಿಮ್ಮ ಮುಂದೆ ಹೇಳ್ತಿರೋದು. ಹೇಳಿ. ಅದನ್ನೇ ಅಸಹಕಾರ.
ಅವ್ರು ಅದನ್ನ ನಮ್ಮ ಬಾಯಿಂದ ಅಷ್ಟೇ.
ಅದೇ ಅಸಹಕಾರ. ಈಗ ಸದ್ಯ ಕಾನೂನು ಇದೆಯಮ್ಮ, ಕಾನೂನಿಂದ ಅದು ಮಾಡೋಕ್ಕಲ್ಲ.
ಪಡ್ತಾ ಇದ್ದಾರೆ.
ಏ, ಅಲ್ಲಪ್ಪ.
ಸರ್, ಸತೀಶ್ ಅವರೇ.
ಅದು ಗೊತ್ತು ನಮಗೆ.
ಈಗ ಎಂಟೈರ್ ನಮ್ಮ ಸೌತ್ ಇಂಡಿಯಾ ಏನಿದೆಯೋ, ಕೇರಳ,
ಕೇಶವಮೂರ್ತಿ.
ಆಂಧ್ರ, ನಮ್ಮ ಸೌತ್ ಇಂಡಿಯಾಗೆ ಎಲ್ಲ ಚಾಂಬರ್ಗೆ ಲೆಟರ್ ಬರೀತಾ ಇದ್ವಿ. ಅವ್ರ ಕಡೆಯಿಂದ ನೀವೇನು ಇದು ಅಸಹಕಾರ ತೋರಿಸಿ ಅಂತೇಳಿ.
ಬ್ಯಾನ್ ಇಲ್ಲ, ಅಸಹಕಾರ.
ಈಗ ಅಸಹಕಾರ ಎಷ್ಟು ಸರ್?